ನಮಸ್ಕಾರ ಸ್ನೇಹಿತರೆ, ಕನ್ನಡ ಹಾರರ್ ಲೋಕದ ಅತ್ಯಂತ ಭಯಾನಕವಾದ ಡಿಫ್ರೆಂಟ್ ಆದ ಹಾರರ್ ಕತೆಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ನಿಜಕ್ಕೂ ತುಂಬ ಡಿಫ್ರೆಂಟ್ ಆಗಿದೆ ಸ್ನೇಹಿತರೆ. ಬೆಳಗಾವಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಬ್ಬ ಹುಡುಗ, ಅವನು ಮನೆಗೆ ಹೋಗ್ಬೇಕಾದ್ರೆ ಸುಮಾರು ರಾತ್ರಿ ಒಂಬತ್ತು ಗಂಟೆ ಆಗ್ತಾ ಇತ್ತು. ಡೈಲಿ ಅವನು ಇದೇ ಸಮಯ. ಆದರೆ ಒಂದು ದಿನ ಅರ್ಜೆಂಟ್ ಕೆಲಸ ಇರೋ ಕಾರಣಕ್ಕೋಸ್ಕರ ಅವನು ಲೇಟ್ ನೈಟ್ ಅಂದರೆ ಸುಮಾರು ಹನ್ನೆರಡುವರೆವರೆಗೂ ಅವನು ಮನೆಗೆ ಹೋಗ್ತಾನೆ. ಅವನು ಬೆಳಗಾವಿಯಲ್ಲಿ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಅವನ ಮನೆ ಖಾನಾಪುರದಲ್ಲಿತ್ತು. ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ಅಂತ ಹೇಳ್ಬೋದು. ಇಷ್ಟು ದೂರ ಟ್ರಾವೆಲ್ ಅವನು ಡೈಲಿ ಮಾಡ್ತಾ ಇದ್ದ. ಅವ್ನಿಗೆ ಯಾವುದೇ ಸಮಸ್ಯೆ ಇರಲಿಲ್ಲ. ಆದರೆ ಒಂದು ದಿನ ರಾತ್ರಿ ಹನ್ನೆರಡುವರೆಗೆ ಮನೆಗೆ ಹೋಗ್ಬೇಕಾದ್ರೆ ಅವನ ಜೊತೆ ಇಂಥ ಭಯಾನಕ ಘಟನೆ ಆಗುತ್ತೆ ಅಂದರೆ, ರಾತ್ರಿ ಒಂಬತ್ತು ಗಂಟೆ ಅಲ್ಲ, ಸಾಯಂಕಾಲ ಆಯಿತು ಅಂದರೆ ಸಾಕು, ಅವನಿಗೆ ಇದುವರೆಗೂ ಅವನಿಗೆ ಭಯ ಕಾಡುತ್ತೆ ಸ್ನೇಹಿತರೆ. ಈ ಕಥೆಯಲ್ಲಿ ಬರುವ ಪ್ರಮುಖ ಪಾತ್ರ ತಿಳ್ಕೊಳ್ಳೋಣ, ಆಮೇಲೆ ಕಥೆನ ಮುಂದುವರ್ಸೋಣ. ಈ ಕಥೆಯಲ್ಲಿ ಬರುವ ಪ್ರಮುಖ ಪಾತ್ರ ಅನಿಲ್ ಮತ್ತು ಮಾಯಾ. ಅನಿಲ್ ಏನಿದ್ದಾನೆ, ಬೆಳಗಾವಿಯ ಒಂದು ಫೇಮಸ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನ ವರ್ಕ್ ಟ್ವೆಲ್ವ್ ಅವರ್ಸ್ ಅಂದರೆ ಹನ್ನೆರಡು ಗಂಟೆವರೆಗೂ ಅವನು ಕೆಲಸ ಮಾಡ್ತಾ ಇದ್ದ. ಇವತ್ತು ಹನ್ನೆರಡು ಗಂಟೆವರೆಗೂ ಕೆಲಸ ಮುಗಿಸ್ಕೊಂಡು ಸುಮಾರು ರಾತ್ರಿ ಒಂಬತ್ತು ಗಂಟೆಗೆ ಅವನು ಮನೆಗೆ ಹೋಗಬೇಕು ಅಂತಾನೆ. ಅಷ್ಟರಲ್ಲಿ ಅವನ ಸೂಪರ್ವೈಸರ್ ಏನು ಹೇಳ್ತಾನೆ, ಇವತ್ತು ಕೆಲಸ ಸ್ವಲ್ಪ ತುಂಬ ಅರ್ಜೆಂಟ್ ಆಗಿದೆ, ಸೊ ಅದಕ್ಕೋಸ್ಕರ ನೀನು ಇವತ್ತು ಒಂದು ಎಕ್ಸ್ಟ್ರಾ ಓ ಟಿ ಮಾಡು, ಅಂದರೆ ಓವರ್ ಟೈಮ್ ಎಕ್ಸ್ಟ್ರಾ ಮಾಡು, ಹನ್ನೆರಡುವರೆವರೆಗೂ ನಿನ್ನ ಕೆಲಸ ಮುಗಿಯುತ್ತೆ, ನೀನು ಮನೆಗೆ ಹೋಗು, ಇಲ್ಲಾಂದರೆ ನೀನು ಇವತ್ತು ಇಲ್ಲೇ ಮಲ್ಕೋ, ನಾಳೆ ನೀನು ಲೇಟಾಗಿ ಬಂದರೂ ಓಕೆ, ನೀನು ಬೇಕಾದರೆ ಒಂದಿನ ಲೀವ್ ತಗೋ, ಆದರೆ ಇವತ್ತು ನಮಗೆ ತುಂಬ ಅರ್ಜೆಂಟ್ ವರ್ಕ್ ಇದೆ ಅಂದಾಗ ಅವನು ವಿಧಿಯಲ್ಲದೆ ಹಾಂ ಆಯಿತು ಸರ್ ಅಂತ ಇವನೇನು ಮಾಡ್ತಾನೆ, ಓವರ್ ಟೈಮ್ ಅಂದರೆ ಹೆಚ್ಚುವರಿ ಕೆಲಸ ಮಾಡೋದಕ್ಕೆ ಇವನು ಒಪ್ಕೋತಾನೆ. ಇವನು ಕೆಲಸ ಮುಗಿಸ್ತಾನೆ. ಕೆಲಸ ಮುಗಿಸಿ ಮನೆಗೆ ಹೋಗೋವರೆಗೂ ಸುಮಾರು ಹನ್ನೆರಡುವರೆಯಿಂದ ಒಂದು ಗಂಟೆ ಆಗಿತ್ತು. ತುಂಬ ಲೇಟ್ ಆಯ್ತಲ್ಲ, ಇಲ್ಲೇ ಮಲ್ಕೋಬೇಕಾ ಅಥವಾ ಮನೆಗೆ ಹೋಗ್ಬೇಕಂತ ನೀವು ಯೋಚನೆ ಮಾಡಬೇಕಾದ್ರೆ ಇನ್ನೇನು ಅರ್ಧ ಗಂಟೆಲಿ ನಾನು ಹೋಗಿ ಮನೆಗೆ ತಲುಪ್ತೀನಿ, ರೋಡ್ ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ರಾತ್ರಿ ಹೋದರೆ ಆಯಿತು ಅಂತ ಇವನೇನು ಮಾಡ್ತಾನೆ, ಮನೆಗೆ ಹೋಗೋದಕ್ಕೆ ಇನ್ನೇನು ಬೈಕ್ನ ಸ್ಟಾರ್ಟ್ ಮಾಡ್ತಾನೆ. ಬೈಕ್ ಸ್ಟಾರ್ಟ್ ಮಾಡಿದ್ದ ತಡ ಇವನಿಗೊಂದು ಕಾಲ್ ಬರುತ್ತೆ. ಕಾಲ್ ಯಾರ್ದು ಅಂತ ಇವನು ನೋಡ್ತಾನೆ. ಇವನ ತಾಯಿ ಕಾಲ್ ಮಾಡಿದ್ಲು. ಅವ್ರು ಕೇಳ್ತಾರೆ, ಯಾಕಪ್ಪ ಎಷ್ಟೊತ್ತಾದ್ರೂ ಇನ್ನೂ ಬಂದಿಲ್ಲ ಮನೆಗೆ ಅಂತ ಕೇಳಿದಾಗ, ಅಮ್ಮ ಇನ್ನೇನು ಬರ್ತಾ ಇದ್ದೀನಿ, ಅರ್ಧ ಗಂಟೆಯಲ್ಲಿ ಮನೇಲಿ ಇರ್ತೀನಿ ಅಂತ ಹೇಳ್ತಾನೆ. ಅವಾಗ ಅವ್ರ ತಾಯಿ ಏನು ಹೇಳ್ತಾಳೆ, ಇಷ್ಟೊತ್ತಲ್ಲಿ ನೀನು ಬರೋಕ್ಕೆ ಹೋಗ್ಬೇಡಪ್ಪ, ಅಲ್ಲೇ ಕಂಪ್ನಿನಲ್ಲಿ ಮಲ್ಕೋ, ನಾಳೆ ಬೆಳಿಗ್ಗೆ ಬಂದ್ರೆ ಆಯಿತು ಅಂತ ಹೇಳಿದ್ರು ಕೂಡ ಇವನು ಕೇಳೋದಿಲ್ಲ. ಇಲ್ಲ ಅಮ್ಮ ನಾನು ಬರ್ತೀನಿ, ಇಲ್ಲಿ ನಿದ್ದೆ ಸರಿಯಾಗಿ ಬರೋದಿಲ್ಲ, ಇಲ್ಲಿ ಮಷಿನ್ ಸೌಂಡ್ ತುಂಬ ಇರುತ್ತೆ, ಸೊ ಅದಕ್ಕೋಸ್ಕರ ನಿದ್ರೆ ಬರೋದಿಲ್ಲ ಅಂತ ಹೇಳಿದಾಗ, ಸರಿ ಆಯ್ತಪ್ಪ ಏನು ಮಾಡ್ತೀಯ ನೋಡು ಅಂತ ಅವ್ರ ತಾಯಿ ಏನು ಮಾಡ್ತಾಳೆ, ಕಾಲ್ ಕಟ್ ಮಾಡಿ ಮಲ್ಕೋತಾಳೆ. ಸೊ ಇನ್ನೇನು ಇವನು ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾನೆ. ಯಾವುದೇ ರೀತಿ ಸಮಸ್ಯೆ ಏನೂ ಇಲ್ಲ, ಸುಮ್ಮನೆ ಮುಂದೆ ಹೋಗ್ತಾ ಇದ್ದಾನೆ. ಸುಮಾರು ಹತ್ತು ಕಿಲೋಮೀಟರ್ವರೆಗೂ ಇವನು ಹಾಗೆ ಹೋಗ್ತಾ ಇದ್ದಾನೆ, ಯಾವುದೇ ಸಮಸ್ಯೆ ಇರಲಿಲ್ಲ. ಮುಂದೆ ಹೋದಾಗ ನಿರ್ಜನ ಪ್ರದೇಶ, ಸ್ವಲ್ಪ ಕಾಡಿನ ಮಧ್ಯೆ ರಸ್ತೆ ಥರ ಇತ್ತು. ನಾನು ಹೇಳ್ತಾ ಇರೋದು ಈಗಿನ ಕಥೆ ಅಲ್ಲ, ಸುಮಾರು ಇಪ್ಪತ್ತು ವರ್ಷಗಳ ಹಿಂದಿನ ಕಥೆ. ಆ ಸಮಯದಲ್ಲಿ ಮೊಬೈಲ್ ಫೋನ್ಸ್ ಆಗಿರ್ಬೋದು ಅಥವಾ ಟೆಕ್ನಾಲಜಿ ಇಷ್ಟೊಂದು ಅಪ್ಡೇಟ್ ಇರಲಿಲ್ಲ.
ಇನ್ನೇನು ಇವನು ವರ್ಕ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದಾನೆ. ಹತ್ತು ಕಿಲೋಮೀಟರ್ವರೆಗೂ ಯಾವುದೇ ಸಮಸ್ಯೆ ಆಗಿರಲಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ನಿರ್ಜನ ಪ್ರದೇಶ, ಕಾಡಿನ ಮಧ್ಯೆ ರಸ್ತೆ ರೀತಿ ಕಾಣ್ತಾ ಇತ್ತು. ಇವನಿಗೆ ಮನಸ್ಸಲ್ಲಿ ಯಾಕೋ ಏನೋ ಒಂದು ರೀತಿ ಭಯ ಕಾಡ್ತಾ ಇತ್ತು. ರಸ್ತೆ ಮಧ್ಯದಲ್ಲಿ ನಾಯಿಗಳು ನಿಂತಿದೆ. ನಾಯಿ ಇವನನ್ನೇ ನೋಡಿ ಬೊಗಳ್ತಾ ಇತ್ತು. ಇವನಿಗೆ ಬೈಕ್ ಓಡಿಸೋದಕ್ಕೆ ಇವನು ಸ್ವಲ್ಪ ಭಯ ಆಗ್ತಾ ಇತ್ತು. ಇವನು ನಿಧಾನವಾಗಿ ಬೈಕ್ನ ಮುಂದೆ ತಗೊಂಡು ಹೋಗ್ತಾ ಇದ್ದಾನೆ. ಇವನು ಯಾವ ರೀತಿ ಬೈಕ್ ಮುಂದೆ ತಗೊಂಡು ಹೋಗ್ತಾ ಇದ್ದಾನೋ ನಾಯಿ ಇವನನ್ನೇ ನೋಡಿ ಬೊಗಳ್ತಾ ಇತ್ತು. ಸುಮಾರು ನಾಲ್ಕರಿಂದ ಐದು ನಾಯಿಗಳು ರಸ್ತೆ ಮಧ್ಯೆ ನಿಂತಿದೆ. ಇವನು ಹಾರ್ನ್ ಹೊಡಿತಾ ಇದ್ದಾನೆ. ಆ ಹಾರ್ನ್ ಶಬ್ದದಿಂದ ನಾಯಿ ಪಕ್ಕಕ್ಕೂ ಹೋಗ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ, ಸುಮ್ಮನೆ ಇವನನ್ನೇ ನೋಡ್ತಾ ಇದೆ, ಬೊಗಳ್ತಾ ಇದೆ. ನಿನಗೆ ಭಯ ಜಾಸ್ತಿ ಆಯಿತು. ಗಾಡಿ ಸ್ಪೀಡಾಗಿ ಓಡಿಸಿದ್ರೆ ಏನಾದರೂ ನಾಯಿ ಮಧ್ಯೆ ಬಂತು ಅಂದರೆ ಅದು ಕೂಡ ಪ್ರಾಬ್ಲಮ್. ಏನು ಮಾಡಬೇಕು ಅಂತ ಇವನು ದೇವ್ರ ಹೆಸರನ್ನ ಜಪ ಮಾಡ್ಕೊಂಡು ಗಾಡಿನ ಮುಂದೆ ತೊಗೊಂಡು ಹೋಗ್ತಾ ಇದ್ದಾನೆ. ಇನ್ನೇನು ಇವನು ಗಾಡಿನ ಸ್ವಲ್ಪ ಮುಂದೆ ತೊಗೊಂಡು ಹೋಗಿದ್ದಾನೆ, ಎಲ್ಲ ನಾಯಿಗಳು ಪಕ್ಕದಲ್ಲಿ ಸರ್ಕೊಂತು. ಯಾಕೆ ಅಂತ ಇವನಿಗೂ ಆಶ್ಚರ್ಯ. ನಾಯಿ ಬೊಗಳದೆ ಪೂರ್ತಿ ಕಡಿಮೆ ಮಾಡಿತ್ತು. ಇನ್ನು ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾನೆ, ಇದನ್ನೇ ಯೋಚನೆ ಮಾಡ್ತಾ ಇದ್ದ. ನಾಯಿ ನಾನು ನೋಡಿ ಬೊಗಳ್ತಾ ಇತ್ತು, ಗಾಡಿ ಮುಂದೆ ತೊಗೊಂಡು ಹೋದಾಗ ಯಾಕೆ ಅದು ಸೈಲೆಂಟಾಗಿ ದಾರಿ ಬಿಡ್ತು ಅಂತ ಇವನಿಗೆ ಅರ್ಥ ಆಗಲಿಲ್ಲ. ಇನ್ನು ಮುಂದೆ ತೊಗೊಂಡು ಹೋಗ್ತಾ ಇದ್ದಾನೆ. ಸ್ವಲ್ಪ ಮುಂದೆ ಹೋಗಿದ್ದಾನೆ, ಯಾವುದೋ ಒಂದು ಹೆಣ್ಮಗಳು ಇವನ ಕಡೆನೇ ನೋಡ್ತಾ ಇದ್ಲು. ಲಿಫ್ಟ್ ಕೇಳೋ ರೀತಿ ಕೈ ಮಾಡ್ತಾ ಇದ್ದಾಳೆ. ಇವ್ನಿಗೆ ಅನ್ಸುತ್ತೆ, ಯಾರಪ್ಪ ಇಷ್ಟೊತ್ತಲ್ಲಿ ಒಂದು ಹೆಣ್ಮಗಳು ಕೈ ಮಾಡ್ತಾ ಇದ್ದಾಳೆ ಅಂತ ಗಾಡಿನ ಅವಳ ಪಕ್ಕ ತೊಗೊಂಡು ಹೋಗಿ ಸ್ವಲ್ಪ ಸ್ಲೋ ಮಾಡ್ತಾನೆ. ಅವಳು ಯಾಕೋ ಒಂದು ರೀತಿ ವಿಚಿತ್ರ ದುಃಖದಲ್ಲಿ ಇದ್ಲು. ಇವ್ರ ಮುಖ ನೋಡಿದ್ರೆ ಇವನಿಗೆ ಅರ್ಥ ಆಗ್ತಾ ಇತ್ತು, ಯಾವುದೋ ಒಂದು ಟೆನ್ಷನ್ ಇದ್ದಾಳೆ ಏನೋ ಅಂತ ಫೀಲ್ ಆಗ್ತಾ ಇತ್ತು. ಅದಕ್ಕೋಸ್ಕರ ಇವನೇನು ಮಾಡ್ತಾನೆ, ಗಾಡಿನ ಅಲ್ಲಿ ಸ್ಟಾಪ್ ಮಾಡ್ತಾನೆ. ಆ ಹೇಳಿ ಮೇಡಮ್, ನೀವು ಎಲ್ಲಿಗೆ ಹೋಗ್ಬೇಕು ಅಂತ ಕೇಳ್ತಾನೆ ಇವನು. ಯಾಕೆಂದ್ರೆ ಅವಳ ಮುಖದ ಎಕ್ಸ್ಪ್ರೆಷನ್ ತುಂಬಾ ಎಮೋಷ್ನಲ್ ಆಗಿತ್ತು, ಯಾವಕ್ಕೂ ದುಃಖದಲ್ಲಿ ಇದ್ದಾಳೇನೋ ಅನಿಸ್ತಾ ಇತ್ತು. ಅದಕ್ಕೋಸ್ಕರ ಹೇಳಿ ಮೇಡಮ್ ಅಂದಾಗ ಅವ್ರು ಹೇಳ್ತಾರೆ, ನನಗೆ ಮುಂದೆ ಇಲ್ಲಿ ಪಕ್ಕದಲ್ಲಿ ಒಂದು ಲಾಡ್ಜ್ ಇದೆ, ಅಲ್ಲಿವರೆಗೂ ಡ್ರಾಪ್ ಮಾಡ್ತೀಯ ಅಂತ. ಅವಾಗ ಇವನಿಗೆ ಆಶ್ಚರ್ಯ ಆಗುತ್ತೆ, ಈ ಸಮಯದಲ್ಲಿ ಒಂದು ಹುಡುಗಿ ನೈಟ್ನಲ್ಲಿ ಲಾಡ್ಜ್ ಹುಡುಗರು ಡ್ರಾಪ್ ಕೇಳ್ತಾ ಇದ್ದಾಳೆ, ಏನಾದರೂ ಇರಲಿ ಸರಿ ಅಂತ ಆಯಿತು ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಇವನಿಗೆ ಗೊತ್ತಿತ್ತು ಈ ರಸ್ತೆಯಲ್ಲಿ ಈ ಸಮಯದಲ್ಲಿ ಯಾವುದೇ ರೀತಿ ಲಾಡ್ಜ್ ಇಲ್ಲ ಅಂತ. ಆದರೂ ಕೂಡ ಯಾಕೋ ಇದ್ರ ಬಗ್ಗೆ ಇವನು ಯೋಚನೆ ಮಾಡ್ದೇನೆ ಸರಿ ಕೂತ್ಕೊಳ್ಳಿ ಅಂತಾನೆ. ಅವಳು ನಿಧಾನವಾಗಿ ಬೈಕ್ ಮೇಲೆ ಕೂತ್ಕೋತಾಳೆ. ಇನ್ನೇನು ಗಾಡಿನ ಸ್ಟಾರ್ಟ್ ಮಾಡ್ತಾನೆ, ಯಾವುದೇ ಸಮಸ್ಯೆ ಇರಲಿಲ್ಲ. ಇವಳು ಮುಂದೆ ಹೋಗ್ತಾ ಹೋಗ್ತಾ ಇವಳ ಕೈನ ಇವನ್ ಭುಜದ ಮೇಲೆ ಹಾಕ್ತಾಳೆ. ಹಾಕಿದಾಗ ಇವನಿಗೆ ತುಂಬಾ ಕೋಲ್ಡ್ ಫೀಲ್ ಆಗುತ್ತೆ, ಏನೋ ಐಸ್ ಇಟ್ಟಿದ್ದಾರೆ ಇವನು ಇವನ್ ಭುಜದ ಮೇಲೆ, ಈ ರೀತಿ ಫೀಲ್ ಆಗ್ತಾ ಇತ್ತು. ಇವ್ನಿಗೆ ಯಾಕೋ ಮನಸ್ಸಲ್ಲಿ ಒಂದ್ ರೀತಿ ಭಯ ಪ್ರಾರಂಭ ಆಯ್ತು. ಯಾಕೆಂದ್ರೆ ಮನೇಲಿ ಹೇಳಿದ್ರು ರಾತ್ರಿ ಹೊತ್ತು ಇಂಥ ಸಮಯದಲ್ಲಿ ನಾವು ಯಾರಿಗೂ ಲಿಫ್ಟ್ ಕೊಡಬಾರ್ದು ಅಂತ ಅವ್ರ ಮನೇಲಿ ಸಾಕಷ್ಟು ಜನ ಹೇಳಿದ್ರು. ಇದೇ ರೀತಿ ಅವನು ಫ್ರೆಂಡ್ ಸರ್ಕಲ್ನಲ್ಲಿ ಕೇಳಿದ, ರಾತ್ರಿ ಹೊತ್ತು ಯಾರಾದ್ರೂ ಒಂದು ಮಹಿಳೆ ಲಿಫ್ಟ್ ಕೇಳಿದ್ರೆ ನಾವು ಕೊಡಬಾರ್ದು, ಏನೆಲ್ಲ ಅನಾಹುತ ಆಗ್ಬೋದು ಅಂತ ಆಲ್ರೆಡಿ ಫ್ರೆಂಡ್ಸ್ ಎಲ್ಲ ಹೇಳಿದ್ರು. ಇವನು ಇದ್ರ ಬಗ್ಗೆ ಸುಮಾರು ಸಲ ಕೇಳಿದ್ದ, ಅದೇ ಇವನಿಗೀಗ ಅದೇ ರಿಕಾಲ್ ಆಗ್ತಾ ಇದೆ, ಅದೇ ಜ್ಞಾಪಕ ಬರ್ತಾ ಇದೆ. ಇವಳ ಕೈ ಕೂಡ ತುಂಬಾ ಕೋಲ್ಡ್ ಆಗಿತ್ತು. ಇನ್ನು ಯಾಕೆ ಮೇಡಮ್ ನಿಮ್ ಕೈ ತುಂಬಾ ಕೋಲ್ಡ್ ಆಗಿದೆಯಲ್ಲ ಅಂತ ಇನ್ನೇನ್ ಹಿಂದೆ ತಿರುಗಿ ನೋಡ್ಬೇಕು, ಇವನಿಗೆ ನಿಜಕ್ಕೂ ನಂಬೋಕ್ ಆಗೋದಿಲ್ಲ. ಯಾಕೆ ಅಂದ್ರೆ ಹಿಂದೆ ತಿರುಗಿ ನೋಡಿದಾಗ ಹಿಂದೆ ಯಾರು ಕೂತ್ಕೊಂಡಿಲ್ಲ.
ಈಗ ಈಗ ಭಯ ಪ್ರಾರಂಭ ಆಯಿತು. ಈಗ ತಾನೇ ಒಂದು ಮಹಿಳೆ ಇವನ ಗಾಡಿ ಹಿಂದೆ ಕೂತಿದ್ದಾಳೆ, ಕಪ್ಪು ಸೀರೆ ಉಟ್ಕೊಂಡು. ಈಗ ಹಿಂದೆ ತಿರುಗಿ ನೋಡಿದಾಗ ಯಾರೂ ಇಲ್ಲ. ಹಾಗಾದ್ರೆ ಭುಜದ ಮೇಲೆ ಕೈ ಇಟ್ಟಿದ್ದು ಸುಳ್ಳ ಅಥವಾ ಲಿಫ್ಟ್ ಕೊಟ್ಟಿದ್ದೆ ಸುಳ್ಳ, ಇವನು ಭ್ರಮೇನ ಅಂತ ಇವನಿಗೆ ಆಶ್ಚರ್ಯ ಆಯಿತು. ಇವನು ಏನ್ ಮಾಡ್ತಾನೆ, ಏನಾದ್ರೂ ಇರ್ಲಿ ಅಂತ ಗಾಡಿನ ಇನ್ನೇನು ಸ್ಪೀಡಾಗಿ ತಗೊಂಡು ಹೋಗ್ಬೇಕು. ಅಷ್ಟರಲ್ಲಿ ಯಾರು ಜೋರ್ ಜೋರಾದ ಉಸಿರಾಡೋ ಶಬ್ದ ಕೇಳಿಸ್ತಾ ಇತ್ತು. ಇವನು ಯಾರು ಜೋರ್ ಜೋರ್ ಉಸಿರಾಡ್ತಾ ಇದ್ದಾರಂತ ಹಿಂದೆ ತಿರುಗಿ ನೋಡ್ಬೇಕು ಅಂತಾನೆ. ಆದ್ರೆ ಇವನಿಗೆ ಧೈರ್ಯ ಸಾಲ್ತಾ ಇಲ್ಲ, ಭಯ ಆಗಿದೆ ರಾತ್ರಿ ಹೊತ್ತು. ಇವನೇನ್ ಹಂಗೆ ಗಾಡಿನ ಮುಂದೆ ತಗೊಂಡು ಹೋಗ್ತಾ ಇದ್ದಾನೆ. ಮಿರರ್ನಲ್ಲಿ ಒಂದು ಮುಖ ಕಾಣಿಸುತ್ತೆ. ಯಾರ ಮುಖ ಅಂದ್ರೆ ಈಗ ತಾನೇ ಇವನ ಗಾಡಿ ಮೇಲೆ ಕೂತಿದ್ಲು ಅವಳ ಮುಖಾನೇ ಕಾಣಿಸುತ್ತೆ. ನಾರ್ಮಲಿ ಯಾವುದೇ ಎಕ್ಸ್ಪ್ರೆಷನ್ ಇಲ್ಲ, ಅವಳು ಸುಮ್ಮನೆ ನೋಡ್ತಾ ಇದ್ದಾಳೆ. ಇವನಿಗೆ ಆಶ್ಚರ್ಯ ಆಯ್ತು. ಹಿಂದೆ ತಿರುಗಿ ನೋಡ್ತಾನೆ, ಅವಳು ಆರಾಮಾಗಿ ಕೂತಿದ್ದಾಳೆ, ಯಾವುದೇ ಸಮಸ್ಯೆ ಇಲ್ಲ. ಇವನ್ ಮನ್ಸಲ್ಲಿ ಏನೋ ಒಂದ್ ರೀತಿ ಭಯ, ಇವನು ಕೇಳಬೇಕು ಅಂತಾನೆ, ಕೇಳೋದಕ್ಕೆ ಇವನ ಕೈಲಿ ಆಗ್ತಾ ಇಲ್ಲ. ಇವನು ಹಂಗೆ ಸುಮ್ಮನೆ ಗಾಡಿ ಮುಂದೆ ತಗೊಂಡು ಹೋಗ್ತಾ ಇದ್ದಾನೆ. ಇನ್ನೇನು ಸ್ವಲ್ಪ ಮುಂದೆ ತಗೊಂಡು ಹೋಗಿದ್ದಾನೆ, ಮಿರರ್ನಲ್ಲಿ ಇವಳ ಫೇಸ್ ಏನಿದೆ ಅದು ಕ್ಲಿಯರ್ ಆಗಿ ಕಾಣ್ತಾ ಇತ್ತು. ಆದ್ರೆ ಇವಳ ಕಣ್ಣು ಒಂದ್ ರೀತಿ ಸ್ವಲ್ಪ ಲೈಟ್ ಆಗಿ ಹೊಳಿತಾ ಇತ್ತು. ಇವನು ಆಶ್ಚರ್ಯದಿಂದ ಮತ್ತೆ ಮಿರರ್ ಕಣ್ಣು ನೋಡ್ತಾನೆ, ಮತ್ತೆ ಅವಳ ಕಣ್ಣು ಏನಿದೆ ಅದು ನಾರ್ಮಲ್ ಆಗಿತ್ತು. ಹುಣ್ಣಿಮೆ ರಾತ್ರಿ ಎಲ್ಲ ಸ್ಪಷ್ಟವಾಗಿ ಇವನ ಕಣ್ಣಿಗೆ ಕಾಣ್ತಾ ಇತ್ತು. ಇವನು ಹಂಗೆ ಮುಂದೆ ತಗೊಂಡು ಹೋಗ್ತಾ ಇದ್ದಾನೆ. ಮುಂದೆ ಹೋದಾಗ ಒಂದು ಲಾಡ್ಜ್ ಇವನ ಕಣ್ಣಿಗೆ ಬೀಳುತ್ತೆ. ತುಂಬಾ ಹಳೆಯ ಲಾಡ್ಜ್. ಇವನು ಈ ರಸ್ತೆಯಿಂದ ಸುಮಾರು ವರ್ಷಗಳಿಂದ ಟ್ರಾವೆಲ್ ಮಾಡ್ತಾನೆ ಇದ್ದ. ಕಂಪ್ನಿಯಿಂದ ಮನೆಗೆ, ಮನೆಯಿಂದ ಕಂಪ್ನಿಗೆ ಇವನು ಇದೇ ರಸ್ತೆಯಲ್ಲಿ ಹೋಗ್ತಾ ಇದ್ದ, ಬೇರೆ ರಸ್ತೆ ಇರಲೇ ಇಲ್ಲ. ಆದರೆ ಈ ಲಾಡ್ಜ್ನ ಇವನು ಇದುವರೆಗೂ ಯಾವತ್ತೂ ನೋಡೇ ಇರಲಿಲ್ಲ. ಅದು ಸ್ವಲ್ಪ ಗಿಡಗಳಿಂದ ತುಂಬಿರುವಂಥ ಜಾಗ ಇತ್ತು. ಅದ್ರ ಪಕ್ಕದಲ್ಲಿ ಸಣ್ಣದಾದ ಒಂದು ಮನೆ ರೀತಿ ಅಲ್ಲಿ ಲಾಡ್ಜ್ ಅಂತ ಬೋರ್ಡ್ ಹಾಕಿದ್ರು. ಇವನು ಇದುವರೆಗೂ ಇದನ್ನ ನೋಡೇ ಇರಲಿಲ್ಲ. ಇವನೇನ್ ಮಾಡ್ತಾನೆ, ಮೇಡಮ್ ಇದೇನಾ ನೀವು ಹೇಳಿರೋ ಜಾಗ ಅಂದಾಗ ಅವಳು ಸುಮ್ಮನೆ ಸೈಲೆಂಟಾಗಿ ಹ್ಞೂ ಅಂತಾಳೆ. ಅದು ಬಿಟ್ಟರೆ ಯಾವುದೇ ಎಕ್ಸ್ಪ್ರೆಷನ್ ಇಲ್ಲ. ಆಯಿತು ಮೇಡಮ್, ನಾ ಇಲ್ಲೇ ಬಿಡ್ತೀನಿ, ನೀವು ಇಲ್ಲಿಂದ ನಡ್ಕೊಂಡು ಹೋಗಿ, ಯಾಕೆಂದ್ರೆ ನನಗೂ ತುಂಬ ಲೇಟ್ ಆಗ್ತಾ ಇದೆ ಅಂತ ಇವನು ಹೇಳಿದಾಗ ಅವಳು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೋತಾಳೆ. ಇನ್ನೋಸೆಂಟ್ ಫೇಸ್ನಿಂದ ಅವಳು ಹೇಳ್ತಾಳೆ, ಪ್ಲೀಸ್ ಅಲ್ಲಿವರೆಗೂ ಬಿಡಿ, ಇಷ್ಟು ದೂರ ಬಂದಿದ್ದೀರಾ, ಸ್ವಲ್ಪ ಅಲ್ಲಿವರೆಗೂ ಬಿಡಿ, ನನಗೆ ಒಬ್ಬಳೇ ಅಲ್ಲಿವರೆಗೂ ಹೋಗೋದಕ್ಕೆ ಭಯ ಆಗ್ತಾ ಇದೆ ಅಂದಾಗ ಇವನಿಗೆ ಏನೋ ಒಂದು ರೀತಿ ವಿಚಿತ್ರ ಅನ್ಸುತ್ತೆ. ಏನಾದರೂ ಆಗಲಿ, ಆಯಿತು ಸರಿ ಬಿಡ್ತೀನಂತ ಆ ಲಾಡ್ಜ್ ಏನಿದೆ ಅದ್ರ ಪಕ್ಕದಲ್ಲೇ ಗಾಡಿನ ತಗೊಂಡೋಗಿ ಅವಳನ್ನು ಅಲ್ಲೇ ಬಿಡ್ತಾನೆ. ಇವಳು ನಿಧಾನವಾಗಿ ಇಳಿತಾಳೆ. ಇವಳ ಫೇಸ್ ನೋಡೋದಕ್ಕೆ ಈ ಸಮಯದಲ್ಲಿ ತುಂಬ ಸುಂದರವಾಗಿ ಕಾಣ್ತಾ ಇತ್ತು. ಇವನು ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇದ್ದ, ಏನಂದ್ರೆ ಇಷ್ಟೊಂದು ಸುಂದರವಾಗಿರೋ ಹುಡುಗಿ ಇಂಥ ಸಮಯದಲ್ಲಿ ಇಂಥ ಹಾಳು ಬಿದ್ದಿರುವಂಥ ಲಾಡ್ಜಲ್ಲಿ ಏನು ಮಾಡ್ತಾ ಇದ್ದಾಳೆ ಅಂತ. ಇವನ ಮನಸ್ಸಲ್ಲಿ ಏನೋ ಒಂದು ರೀತಿ ಇವಳ ಬಗ್ಗೆ ಕೆಟ್ಟ ಆಲೋಚನೆ ಬರ್ತಾ ಇತ್ತು. ಅದಕ್ಕೋಸ್ಕರ ಇವನು ಸರಿ ಮೇಡಮ್ ನಾನು ಇಲ್ಲಿಂದ ಹೊರಟು ಹೋಗ್ತೀನಿ ಅಂತ ಇವನಿನ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗೋದಕ್ಕೆ ಮುಂದಾಗ್ತಾನೆ. ಅಷ್ಟರಲ್ಲಿ ಇವಳು ಏನು ಮಾಡ್ತಾಳೆ, ಮತ್ತೆ ಅವನು ಭುಜದ ಮೇಲೆ ಕೈ ಇಡ್ತಾಳೆ. ಇಲ್ಲಿವರೆಗೂ ಬಂದಿದ್ರ ಸ್ವಲ್ಪ ಒಳಗೆ ಬಂದು ಟೀ ಆದರೂ ಕುಡ್ಕೊಂಡು ಹೋಗಿ ಅಂತ, ಲಾಡ್ಜ್ನಲ್ಲಿ ಟೀ ಆದರೂ ಕುಡ್ಕೊಂಡು ಹೋಗಿ ಅಂದಾಗ ಇವನಿಗೆ ಮತ್ತೆ ನಿಜಕ್ಕೂ ಆಶ್ಚರ್ಯ ಆಯಿತು. ಇಲ್ಲ ಮೇಡಮ್, ನಮಗೆ ತುಂಬ ಟೈಮ್ ಆಗಿದೆ, ನಾನು ಹೋಗ್ತೀನಿ ಅಂದಾಗ ಯೋಚನೆ ಮಾಡಿ, ಈ ಸಮಯದಲ್ಲಿ ಇಲ್ಲಿ ಯಾರೂ ಇರೋದಿಲ್ಲ, ನಾನು ಒಬ್ಬಳೇ ಇರ್ತೀನಿ, ಇಷ್ಟೇ ಹೇಳ್ತಾಳೆ. ಇವನಿಗೆ ಈಗ ಕನ್ಫರ್ಮ್ ಆಗಿತ್ತು, ಇದು ಯಾಕೋ ಸರಿ ಇಲ್ಲ, ನಾನು ಇಲ್ಲಿಂದ ಹೋಗಲೇಬೇಕು ಅಂತ. ಇನ್ನೇನು ಇಲ್ಲ ಮೇಡಮ್, ನಾನು ಇಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ, ನನಗೆ ತುಂಬ ಲೇಟ್ ಆಗಿದೆ, ಮನೆಯಲ್ಲಿ ನನಗೆ ವೇಟ್ ಮಾಡ್ತಾ ಇದ್ದಾರೆ, ನಾನು ಹೋಗ್ತೀನಿ ಅಂದಾಗ ಅವಳು ಏನು ಮಾಡ್ತಾಳೆ, ಇವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಇವನ ಕಣ್ಣು ಒಂದು ರೀತಿ ಹೊಳಿತಾ ಇತ್ತು, ಅವಳ ಕಣ್ಣು ಕೂಡ ಹೊಳಿತಾ ಇತ್ತು. ಏನು ಇವನು ಹಿಪ್ನೋಟೈಸ್ ಆಗಿದ್ದಾನೇನೋ ಈ ರೀತಿಯಾಗಿ ಫೀಲ್ ಆಗ್ತಾ ಇತ್ತು. ನಿಧಾನವಾಗಿ ಅವ್ರ ಜೊತೆನೇ ಇವನು ಬರ್ತಾ ಇದ್ದಾನೆ. ಲಾಡ್ಜ್ ಒಳಗೆ ಹೋಗ್ತಾನೆ. ಇನ್ನೇನು ಲಾಡ್ಜ್ ಒಳಗೆ ಎಂಟ್ರಿ ಆಗಿದ್ದೆ ತಡ, ತುಂಬಾ ತಂಪಾದ ವಾತಾವರಣ, ಇವನಿಗೆಲ್ಲಾನು ಫೀಲ್ ಆಗ್ತಾ ಇದೆ. ಇಲ್ಲಿಂದ ಇವನು ಹೊರಟು ಹೋಗ್ಬೇಕಂತ ಇವನ ಮನಸ್ಸು ಹೇಳ್ತಾ ಇತ್ತು. ಇಲ್ಲಿ ಏನೇನ್ ಆಗ್ತಾ ಇದೆ ಎಲ್ಲಾನು ಇವನು ಅಬ್ಸರ್ವ್ ಮಾಡ್ತಾ ಇದ್ದಾನೆ. ಆದ್ರೆ ಇವನು ಇವನ್ ಕಂಟ್ರೋಲ್ನಲ್ಲಿ ಇರ್ಲಿಲ್ಲ. ನಿಧಾನವಾಗಿ ಅವಳ ಜೊತೆ ಹೋಗ್ತಾ ಇದ್ದಾನೆ. ಅವಳು ಒಂದು ರೂಮ್ ಕಡೆ ಕರ್ಕೊಂಡು ಹೋಗ್ತಾನೆ. ಆ ರೂಮ್ ತುಂಬಾ ಕ್ಲೀನಾಗಿ ನೀಟಾಗಿ ಅರೇಂಜ್ ಆಗಿತ್ತು. ಇವನೇನ್ ಮಾಡ್ತಾನೆ, ಅಲ್ಲಿ ನೋಡ್ತಾ ಎಲ್ಲಾ ಕಡೆ ನೋಡ್ತಾ ಇದ್ದಾನೆ. ಒಂದ್ ಜಾಗದಲ್ಲಿ ಸುಮ್ಮನೆ ಕೂತ್ಕೋತಾನೆ. ಇವಳು ಕೂಡ ಅಲ್ಲೇ ಕೂತ್ಕೊಂಡಿದ್ದಾಳೆ. ಈಗ ಇವನು ನಾರ್ಮಲ್, ಯಾವುದೇ ಹಿಪ್ನೋಟೈಸ್ನಲ್ಲಿ ಇರಲಿಲ್ಲ. ಇವನು ಹಂಗೆ ಸುಮ್ಮನೆ ಮಾತಾಡ್ತಾ ಇದ್ದಾನೆ, ನೀವ್ ಯಾಕೆ ಇಲ್ಲಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ ಅಂತ ಇವನು ಹಂಗೆ ಸುಮ್ಮನೆ ವಿಚಾರಣೆ ಮಾಡ್ತಾ ಇದ್ದಾನೆ. ಯಾಕೆಂದ್ರೆ ಇವನಿಗೀಗ ಸ್ವಲ್ಪ ಭಯ ಏನೋ ಆಗ್ತಾ ಇತ್ತು, ಭಯ ತೋರಿಸ್ಕೋದಕ್ಕೆ ಇವನಿಗೆ ಇಷ್ಟ ಇರಲಿಲ್ಲ. ಇವಳು ಹಂಗೆ ಕಾಮನ್ ಆಗಿ ಮಾತಾಡ್ತಾ ಇದ್ದಾಳೆ, ನಾನು ಸುಮಾರು ಮೂವತ್ತು ವರ್ಷಗಳಿಂದಾನೇ ಇಲ್ಲೇ ವೇಟ್ ಮಾಡ್ತಾ ಇದ್ದೀನಿ ಅಂತ. ಇವನಿಗೆ ಆಶ್ಚರ್ಯ ಇತ್ತು. ಇವಳು ವಯಸ್ಸು ನೋಡಿದ್ರೆ ಹಾರ್ಡ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತು ವರ್ಷ ಇರ್ಬೋದು. ಇವಳು ಇಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ವೇಟ್ ಮಾಡ್ತಾ ಇದ್ದಾಳೆ ಅಂತ ಅಂದಾಗ ಇವನಿಗೆ ಯಾಕೋ ಆಶ್ಚರ್ಯ ಆಯಿತು, ಇನ್ನು ನಂಬೋದಕ್ಕಾಗೋದಿಲ್ಲ, ಇವಳೇನೋ ಜೋಕ್ ಮಾಡ್ತಾ ಇರ್ಬೋದು ಅಂತ ಇನ್ನು ಸುಮ್ಮನೆ ಇಗ್ನೋರ್ ಮಾಡಿ ಮಾತಾಡ್ತಾ ಇದ್ದಾನೆ. ಆದ್ರೆ ಇವಳ ಮಾತಿನ ಶೈಲಿ ಯಾವ ರೀತಿ ಇತ್ತು ಅಂದ್ರೆ ತುಂಬಾ ಮಾದಕವಾಗಿತ್ತು. ಇವಳು ಏನೋ ಇವನನ್ನ ಅಟ್ರಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ, ಈ ರೀತಿಯಾಗಿ ಅವಳ ಮಾತಿನ ಶೈಲಿ ಇತ್ತು. ಇದು ಇವನಿಗೆ ಸ್ಪಷ್ಟವಾಗಿ ಅರ್ಥ ಆಗಿತ್ತು. ಅಂದ್ರೆ ಯಾಕೋ ಇವನು ಈ ಸತಿ ಇವನ ಮನಸ್ಸು ಜಾರುವಂತ ಪರಿಸ್ಥಿತಿ ಬಂದಾಗ ಇವನೇನ್ ಮಾಡ್ತಾನೆ, ನಿಧಾನವಾಗಿ ಅವಳ ಕಡೆ ಹೋಗಿ ಸ್ವಲ್ಪ ಅವಳ ಭುಜದ ಮೇಲೆ ಕೈ ಇಡ್ತಾನೆ. ಇವಳು ನಾಚಿಕೆಯಿಂದ ಸ್ವಲ್ಪ ಮುಖ ಕೆಳಗ್ ಮಾಡ್ತಾಳೆ. ಇನ್ನೇನು ಇವನು ಅವಳ ಮುಖನ ನಿಧಾನವಾಗಿ ಮೇಲೆ ಎತ್ತಬೇಕು, ಜೋರಾಗಿ ಕಿರುಚ್ಕೋತಾನೆ. ಯಾಕೆಂದ್ರೆ ಈಗ ಅವಳ ಮುಖ ಅವಳ ಮುಖ ನಾರ್ಮಲ್ ಆಗಿರ್ಲಿಲ್ಲ. ಅವಳ ಮುಖ ಏನೋ ನೋಡೋದಕ್ಕೆ ಸಹ ಅದೇ ರೀತಿ ಕಾಣ್ತಾ ಇತ್ತು. ಆದ್ರೆ ಅವಳ ಕಣ್ಣು ತುಂಬಾ ಬ್ರೈಟ್ ಆಗಿ ಹೊಳಿತಾ ಇತ್ತು. ಕಣ್ಣಿಂದ ಒಂದ್ ರೀತಿ ವಿಚಿತ್ರವಾದ ಕೆಂಪು ನೀರು ಹರಿತಾ ಇತ್ತು. ಅದರ ಜೊತೆಗೆ ಅವಳ ಸ್ಮೈಲ್ ಕೂಡ ತುಂಬಾ ಕ್ರೀಪಿ ಆಗಿತ್ತು. ಅವಳೇನ್ ಮಾಡ್ತಾಳೆ, ನಿಧಾನವಾಗಿ ಅವನ ಕಡೆ ನೋಡ್ತಾ ಅವಳು ಮುಂದೆ ಮುಂದೆ ಹೆಜ್ಜೆ ಇಡ್ತಾ ಇದ್ಲು. ಇವನು ಭಯದಿಂದ ಹಿಂದೆ ಹಿಂದೆ ಹೋಗ್ತಾ ಇದ್ದಾನೆ. ಯಾಕೆಂದ್ರೆ ಅವಳ ರೂಪ ಈಗ ಭಯಾನಕವಾಗಿತ್ತು. ಕೂದಲೆಲ್ಲ ಗಾಳಿಯಲ್ಲಿ ಹಾರಾಡ್ತಾ ಇದೆ, ಕಣ್ಣಲ್ಲಿ ವಿಚಿತ್ರವಾದ ಹೊಳಪು. ಹಂಗೆ ನಿಧಾನವಾಗಿ ಮುಂದೆ ಬರ್ಬೇಕಾದ್ರೆ ಹಿಂದೆ ಸರಿತಾ ಇದ್ದಾನೆ. ನೀವ್ಯಾರು ನೀವ್ಯಾರು ಅಂತ ರಿಪೀಟ್ ಆಗಿ ಕೇಳ್ತಾ ಇದ್ದಾನೆ. ಅವಳು ಏನೂ ಹೇಳೋದಿಲ್ಲ, ಕೇವಲ ಸ್ಮೈಲ್ ಮಾಡ್ತಾ ಇವನು ಮುಂದೆನೆ ಬರ್ತಾ ಒಂದೇ ಕೈಯಿಂದ ಇವನು ಕುತ್ತಿಗೆನ ಹಿಡಿದು ಮೇಲೆ ಎತ್ತಾಳೆ. ಮೇಲೆ ಎತ್ತು ಇವನು ನನ್ನ ಬಿಡು ನನ್ನ ಬಿಡು ಅಂತ ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡು ಕೂಡ ಅವಳು ಬಿಡ್ತಾನೆ ಇಲ್ಲ. ವಿಚಿತ್ರವಾಗಿ ಅವನನ್ನೇ ನೋಡ್ತಾ ಇದ್ದಾಳೆ. ಮುಖ ಒಂದ್ ರೀತಿ ವಿಚಿತ್ರವಾಗಿ ವಿಕಾರವಾಗಿ ಆಗ್ತಾ ಇತ್ತು. ಕೆಂಪು ಬಣ್ಣದ ಒಂದ್ ರೀತಿ ಏನೇನೋ ಅವಳ ಮುಖದಿಂದ ಹರಿತಾ ಇತ್ತು.
ಆಮೇಲೆ ತುಂಬಾ ರಿಕ್ವೆಸ್ಟ್ ಮಾಡ್ಕೋತಾನೆ, ನೀನು ಪ್ಲೀಸ್ ನನ್ನನ್ನು ಬಿಟ್ಬಿಡು ಅಂದಾಗ ಇವಳು ಅಲ್ಲಿಂದಾನೇ ಕೈ ಬಿಡ್ತಾಳೆ. ಇವನು ಸಪಾರ್ ಅಂತ ಕೆಳಗೆ ಬೀಳ್ತಾನೆ. ಕೆಳಗೆ ಬಿದ್ದಿದ್ದೆ ತಡ ರೂಮ್ ಪೂರ್ತಿ ಎಲ್ಲ ನಗು ಎಕೋ ಶಬ್ದ ಕೇಳಿಸ್ತಾ ಇತ್ತು. ಅದ್ರ ಜೊತೆಗೆ ಅಳೋ ಶಬ್ದ ಕೂಡ ಕೇಳಿಸ್ತಾ ಇತ್ತು. ಇನ್ನು ಅಲ್ಲಿಂದ ಓಡ್ ಹೋಗ್ಬೇಕು ಅಂತಾನೆ. ಓಡ್ ಹೋದಾಗ ಅಲ್ಲಿ ಕ್ಯಾಲೆಂಡರ್ಸ್ ಬರ್ದಿದ್ರು. ಕ್ಯಾಲೆಂಡರ್ನಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು, ತೊಂಬತ್ತೆಂಟು ಎಲ್ಲ ಇಸ್ವಿಗಳು ಬರ್ದಿತ್ತು. ಪ್ರತಿಯೊಂದು ಕ್ಯಾಲೆಂಡರ್ ಮೇಲೂ ಕೂಡ ಒಬ್ಬೊಬ್ಬರ ಫೋಟೋ ಇತ್ತು. ಅವರ ಡೆತ್ ಡೇನು ಅಲ್ಲೇ ಬರ್ದಿತ್ತು ಕ್ಯಾಲೆಂಡರ್ ಪ್ರಕಾರ ಯಾವ ವರ್ಷದಲ್ಲಿ ಎಷ್ಟು ಜನ ಹೋಗಿದ್ರು ಅಂತ. ಈ ಪಕ್ಕದಲ್ಲಿ ಮತ್ತೊಂದು ಕ್ಯಾಲೆಂಡರ್ ಇತ್ತು, ಸುಮಾರು ಎರಡು ಸಾವಿರದ ಐದು ಎರಡು ಸಾವಿರದ ಐದು ಇವನ ಫೋಟೋ ಅಲ್ಲಿ ತೋರಿಸ್ತಾ ಇತ್ತು. ಇವತ್ತಿನ ತಾರೀಕು ಕೂಡ ಅಲ್ಲಿ ತೋರಿಸ್ತಾ ಇತ್ತು. ಅಲ್ಲಿ ಸಮಯ ಕೂಡ ಕೆಳಗೆ ಮೆನ್ಷನ್ ಆಗಿತ್ತು. ಇವನಿಗೀಗ ಭಯ, ಅಲ್ಲಿಂದ ಮತ್ತೆ ಓಡ್ ಹೋಗ್ತಾನೆ. ಎಲ್ಲ ರೂಮ್ಗಳು ಆಟೋಮೆಟಿಕ್ ಆಗಿ ಓಪನ್ ಆಯ್ತು. ರೂಮ್ಗಳಿಂದ ವಿಚಿತ್ರವಾದ ಗಾಳಿ ಬರ್ತಾ ಇತ್ತು. ಇವನು ಏನು ನೋಡಿದ್ನು, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು, ಎರಡು ಸಾವಿರ, ಎರಡು ಸಾವಿರದ ಒಂದು, ಎರಡು ಸಾವಿರದ ಎರಡು ಯಾವ ರೀತಿ ಇವನು ಕ್ಯಾಲೆಂಡರ್ ನೋಡಿದ್ನೋ ಆ ಕ್ಯಾಲೆಂಡರ್ನಲ್ಲಿ ಶೋ ಆಗಿರುವಂಥ ಕೆಲವು ಫೋಟೋಸ್ಗಳು ಏನಿತ್ತು ಅದೇ ಆಕೃತಿಗಳು ಇವನ್ ಮುಂದೆ ನಿಧಾನವಾಗಿ ನಡ್ಕೊಂಡು ಬರ್ತಾ ಇದೆ. ಹೇಳ್ತಾ ಇದೆ, ಅವಳನ್ನ ನಂಬಬೇಡ, ಅವಳ ಸೌಂದರ್ಯಕ್ಕೆ ಮರಳಾಗ್ಬೇಡ ಅಂತ ವಿನಯ್ ಹೇಳ್ತಾ ಇತ್ತು. ಇವನು ಅದರಿಂದ ಭಯ ಆಗಿ ಇವನು ಹಿಂದೆ ಹಿಂದೆ ಹೋಗ್ತಾ ಇದ್ದಾನೆ. ಅಷ್ಟರಲ್ಲಿ ಗೋಡೆಗಳಿಂದ ವಿಚಿತ್ರವಾದ ಆಕೃತಿಗಳು ಹೊರಗೆ ಬರ್ತಾ ಇತ್ತು. ಇವನು ಭಯ ಪಟ್ಕೊಂಡು ಮತ್ತೆ ಮುಂದೆ ಹೋಗ್ತಾನೆ. ಹಂಗೆ ಮುಂದೆ ಹೋಗ್ಬೇಕಾದ್ರೆ ಮುಂದೆ ಬರ್ತಾಳೆ ಮಾಯಾ. ಅವಳು ಒಂದ್ ರೀತಿ ವಿಚಿತ್ರವಾಗಿ ಸ್ಮೈಲ್ ಮಾಡ್ತಾ ಇದ್ಲು. ಕಣ್ಣಲ್ಲಿ ಅದೇ ರೀತಿ ಹೊಳಪಿತ್ತು. ಅವಳ ಹಿಂದೆ ಒಂದು ನೆರಳು, ಅದು ಕೂಡ ವಿಚಿತ್ರವಾಗಿ ವಿಕಾರವಾಗಿ ಕಾಣ್ತಾ ಇತ್ತು. ಇವಳ ಮುಖ ಇನ್ನು ಸುಂದರವಾಗಿ ಕಾಣ್ತಾ ಇದೆ ಇದುವರೆಗೂ ಕೂಡ. ಆದ್ರೆ ಕಣ್ಣು ನೋಡಿದ್ರೆ ಯಾರಿಗಾದ್ರೂ ಭಯ ಹುಟ್ಟಿಸೋ ರೀತಿ ಇತ್ತು. ಆದ್ರೆ ಇವಳ ನೆರಳು ಏನಿದೆ ಅಲ್ಲ, ಅದು ಅಂತೂ ಇವಳಕ್ಕಿಂತ ನೂರು ಪಟ್ಟು ಭಯ ಹುಟ್ಟಿಸೋ ರೀತಿ ಇತ್ತು. ಅಷ್ಟೊಂದು ಭಯಾನಕವಾಗಿ ಇವಳ ನೆರಳು ಕಾಣ್ತಾ ಇತ್ತು. ಇವಳ ಆಕೃತಿಗೂ ಆ ನೆರಳಿಗೂ ಸಂಬಂಧನೇ ಇರಲಿಲ್ಲ. ಅವಳು ನಗ್ತಾ ಇದ್ದಾಳೆ. ಆ ಶಾಡೋನಲ್ಲಿ ವಿಚಿತ್ರವಾಗಿ ಕೆಂಪು ನೀರು ಹಂಗೆ ಹರಿತಾ ಇತ್ತು. ರಕ್ತದ ಕಲೆ ರೀತಿ ಅದು ಕಾಣ್ತಾ ಇತ್ತು. ಇನ್ನೇನು ಅವನು ಭಯದಿಂದ ಓಡಿ ಹೋಗ್ತಾ ಇದ್ದಾನೆ, ತನ್ನ ಬೈಕ್ ಕಡೆ ಓಡಿ ಹೋಗ್ಬೇಕು ಅಂತಾನೆ. ಅಷ್ಟರಲ್ಲಿ ಇವನು ಎಲ್ಲಿ ಓಡಿ ಹೋಗ್ತಾ ಇದ್ನೋ ಅಲ್ಲಿಂದ ನೆಲ ಪೂರ್ತಿಯಾಗಿ ಬಿರುಕು ಬಿಟ್ಟ ರೀತಿ ಕಾಣ್ತಾ ಇತ್ತು. ಪೂರ್ತಿ ಕೆಳಗೆ ನೋಡಿದಾಗ ತುಂಬಾ ಆಳವಾದ ಒಂದು ಹಳ್ಳ. ಆ ಹಳ್ಳದಲ್ಲಿ ಒಂದು ಗಾಡಿ ಬಿದ್ದಿತ್ತು. ಆ ಗಾಡಿ ಯಾವುದು ಅಂತ ಇವನು ನೋಡ್ತಾನೆ, ಇವನ ಬೈಕೆ ಅಲ್ಲಿ ಕೆಳಗೆ ಬಿದ್ದಿತ್ತು. ಇವನು ಭಯ ಪಟ್ಕೊಂಡು ಮತ್ತೆ ಅಲ್ಲಿಂದ ಓಡಿ ಹೋಗ್ಬೇಕು ಅಂತ ಅನ್ನೋದ್ರೆ ಎಲ್ಲಿ ಓಡೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಇವನು ಎಲ್ಲಿ ಓಡಿ ಹೋದ್ರು ಕೂಡ ಅದೇ ಜಾಗ ಬಂದು ತಲುಪ್ತಾ ಇದ್ದ. ಇವನು ಮುಂದೆ ಹೋಗ್ತಾನೆ. ಅಲ್ಲಿ ಒಂದು ಮಿರರ್, ಮಿರರ್ನಲ್ಲಿ ಇವಳದೇ ರಿಫ್ಲೆಕ್ಷನ್ ನಗ್ತಾ ಇದೆ. ಇನ್ನೊಂದು ಕಡೆ ಹೋಗ್ತಾನೆ, ಮತ್ತೆ ಇವಳದೇ ರಿಫ್ಲೆಕ್ಷನ್, ಅದು ಆಗ್ತಾ ಇತ್ತು. ಎಲ್ಲೆಲ್ಲೂ ನೋಡಿದ್ರು ಕೂಡ ಇವಳ ಆಕೃತಿ ಒಂದ್ ರೀತಿ ವಿಚಿತ್ರವಾಗಿ ಭಯಾನಕ ಕಾಣ್ತಾ ಇತ್ತು. ಇನ್ನು ಗೋಡೆಯಲ್ಲೂ ಕೂಡ ಒಂದ್ ರೀತಿ ವಿಚಿತ್ರವಾದ ಕೈಗಳು ಹೊರಗೆ ಬರ್ತಾ ಇತ್ತು. ಕೇವಲ ನಗು ಶಬ್ದ. ಆಮೇಲೆ ಯಾವ ಆಕೃತಿ ಇವನು ಬಾಗಿಲಿಂದ ಹೊರಗೆ ಬರೋದು ನೋಡಿದ್ನೋ ಅದು ಕೇವಲ ಒಂದೇ ಮಾತು ಹೇಳ್ತಾ ಇದೆ, ಇಲ್ಲಿಂದ ತಪ್ಪಿಸ್ಕೊಂಡು ಹೋಗು, ಇಲ್ಲ ಅಂದ್ರೆ ನೀನು ಕೂಡ ನಮ್ಮ ಜೊತೆನೇ ಇರ್ಬೇಕಾಗುತ್ತೆ, ಇಲ್ಲಿಂದ ತಪ್ಪಿಸ್ಕೊಂಡು ಹೋಗು, ಅವಳ ಮಾತಿಗೆ ಮರಳಾಗ್ಬೇಡ, ಅವಳನ್ನ ನಂಬೇಡ, ಅವಳ ಸೌಂದರ್ಯ ನಂಬೇಡ, ಇದೇ ರಿಪೀಟ್ ಆಗಿ ಹೇಳ್ತಾ ಇತ್ತು. ಇವನು ಯಾಕೆ ಹೇಳ್ತಾ ಇದ್ದೆ, ಇದ್ರ ಹಿನ್ನೆಲೆ ಏನು ಅವನಿಗೆ ಏನೇನು ಗೊತ್ತಿಲ್ಲ. ಅವನು ಅವಾಗಲೇ ಅವನಿಗೆ ಅನುಮಾನ ಬಂದಿತ್ತು, ಇಲ್ಲಿ ಯಾವುದೇ ರೀತಿ ಲಾಡ್ಜ್ ಇರಲಿಲ್ಲ, ಆದ್ರೆ ಈಗ ಇಲ್ಲಿ ಒಂದು ಲಾಡ್ಜ್ ಬಂದಿತ್ತು, ಈ ರೀತಿ ಭಯಾನಕ ಘಟನೆ ಇವನ ಜೊತೆ ಆಗ್ತಾ ಇದೆ. ಇನ್ನು ಭಯ ಪಟ್ಕೊಂಡು ಅಲ್ಲಿಂದ ಓಡ್ ಹೋಗ್ಬೇಕು ಅಂತಾನೆ. ಆದ್ರೆ ಎಲ್ಲಿ ಓಡ್ ಹೋಗ್ಬೇಕು ಇವನಿಗೆ ಅರ್ಥನೇ ಆಗ್ತಾ ಇಲ್ಲ.
ಅಲ್ಲಿ ಬರ್ತಾರೋ ವಿಚಿತ್ರ ಶಬ್ದಗಳು ಇವನು ಕೈಲಿ ಕೇಳೋದಕ್ಕಾಗಲ್ಲ. ಇವನು ಅಲ್ಲೇ ಕೂತ್ಕೋತಾನೆ ಕಿವಿನ ಹಿಡ್ಕೊಂಡು. ಸ್ವಲ್ಪ ಹೊತ್ತಾದ್ಮೇಲೆ ಪೂರ್ತಿ ಶಬ್ದ ಎಲ್ಲ ಸೈಲೆಂಟ್ ಆಗಿ ಶಾಂತವಾದ ವಾತಾವರಣ. ಇವನು ಆ ಕಡೆ ಈ ಕಡೆ ನೋಡಿ ಮತ್ತೆ ಎದ್ದು ಹೋಗ್ಬೇಕು ಅಂತ. ಅಲ್ಲಿ ಒಂದು ರಿಜಿಸ್ಟರ್ ಬುಕ್ ಇತ್ತು. ಆ ರಿಜಿಸ್ಟರ್ ಬುಕ್ನಲ್ಲಿ ಪ್ರತಿಯೊಬ್ಬರ ಹೆಸರಿತ್ತು. ಯಾವ ಹೆಸರು ಅಂದ್ರೆ ಯಾವ ಕ್ಯಾಲೆಂಡರ್ ಮೇಲೆ ಯಾವ ಆಕೃತಿಗಳು ನೋಡಿದ್ನೋ ಅದ್ರ ಕೆಳಗೆ ಯಾವ ಹೆಸರು ಬರ್ದಿತ್ತು ಅದೇ ಹೆಸರುಗಳು ಅಲ್ಲಿ ರಿಜಿಸ್ಟರ್ ಆಗಿದೆ. ಯಾವಾಗ ಇವರು ಒಳಗೆ ಬಂದಿದ್ದಾರೋ ಅದು ಮಾತ್ರ ಇತ್ತು. ಅವರು ಚೆಕ್ಔಟ್ ಮಾಡಿದ್ದು ಅಲ್ಲಿ ಇರಲೇ ಇಲ್ಲ. ಅಲ್ಲಿ ಕೊನೆಯದಾಗಿ ಇವನ ಹೆಸರು ಕೂಡ ಅಲ್ಲೇ ಮೆನ್ಷನ್ ಆಗಿತ್ತು. ಇಲ್ಲಿ ಚೆಕ್ ಇನ್ ಇದೆ, ಚೆಕ್ಔಟ್ದು ಡೇಟ್ ಇರಲಿಲ್ಲ. ಇವನು ಇಲ್ಲಿ ರಿಸೆಪ್ಷನ್ ಮೇಲೆ ಯಾವುದೇ ರೀತಿಯ ಹೆಸರು ಬರ್ದಿಲ್ಲ, ಯಾಕಂದ್ರೆ ರಿಸೆಪ್ಷನ್ ಮೇಲೆ ಯಾರೂ ಇರಲೇ ಇಲ್ಲ. ಇವನಿಗೆ ಮೊದಲೇ ಅನುಮಾನ ಬಂದಿತ್ತು. ಆದ್ರೂ ಕೂಡ ಇವನು ಹಿಪ್ನೋಟೈಸ್ ಆಗಿರೋ ಕಾರಣಕ್ಕೋಸ್ಕರ ಇಲ್ಲಿವರೆಗೂ ಬಂದ. ಆಮೇಲೆ ಕೊನೆಗೆ ಅವಳ ಸೌಂದರ್ಯಕ್ಕೆ ಇವನು ಮರುಳಾಗಿ ಏನೋ ಕೆಟ್ಟ ಕೆಲಸ ಮಾಡೋದಕ್ಕೆ ಇವನು ಟ್ರೈ ಮಾಡಿದಾಗ ಇವನಿಗೆ ಈ ರೀತಿಯಾಗಿ ಅನುಭವ ಆಗ್ತಾ ಇತ್ತು. ಇವನು ಹಂಗೋ ಹಿಂಗೋ ಮಾಡಿ ಅಲ್ಲಿಂದ ಹೊರಗೆ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದ. ಭಯದಿಂದ ಇವನು ನಡಕ್ತಾ ಇದ್ದ. ದೇವರ ಹೆಸರು ಜಪ ಮಾಡ್ಕೊಂಡು ಹಿಂಗೆ ಸ್ವಲ್ಪ ನಿಧಾನ ನಿಧಾನವಾಗಿ ಮುಂದೆ ಹೋಗ್ತಾ ಇದ್ದಾನೆ. ಮುಂದೆ ಹೋಗ್ಬೇಕಾದ್ರೆ ಅಚಾನಕ್ ಆಗಿ ನಾಯಿಗಳು ಬೊಗಳು ಶಬ್ದ ಜೋರಾಗಿ ಕೇಳಿಸ್ತಾ ಇತ್ತು. ಇವನಿಗೆ ಭಯ ಪ್ರಾರಂಭ ಆಗಿತ್ತು. ಇವನೇನ್ ಮಾಡ್ತಾನೆ, ಕೈಯಲ್ಲಿ ಸಿಕ್ಕಿರದ ಒಂದು ಏನಾದ್ರೂ ತಗೊಂಡು ಈ ಡೋರ್ನ ಮುರಿಬೇಕು ಅಂತ ಇವನು ಆ ಕಡೆ ಈ ಕಡೆ ನೋಡ್ತಾನೆ. ಪಕ್ಕದಲ್ಲಿ ಒಂದು ದೊಡ್ಡದಾದ ಕಟ್ಟಿಗೆ ಇತ್ತು. ಆ ಕಟ್ಟಿಗೆ ತಗೊಂಡು ಡೋರ್ ಮೇಲೆ ಹಂಗೆ ಹೊಡೆದೇ ಹೊಡಿತಾನೆ. ಒಂದ್ ಸತ, ಎರಡ್ ಸಲ, ಮೂರ್ ಸಲ, ನಾಲ್ಕು ಸಲ ಈ ರೀತಿ ಸತತವಾಗಿ ಟ್ರೈ ಮಾಡಿದಾಗ ಆ ಡೋರ್ ಪೂರ್ತಿಯಾಗಿ ಮುರಿದು ಹೋಯ್ತು. ಮುರಿದು ಹೋದಾಗ ಇವನು ಅಲ್ಲಿಂದ ತಪ್ಸ್ಕೊಂಡು ಹೊರಗೆ ಹೋಗ್ಬೇಕು ಅಂತಾನೆ. ಯಾರು ಇವನನ್ನ ಎಳಿತಾ ಇದಾರೆ, ಇವನ ಬಟ್ಟೆನ ಹಿಡಿದು ಎಳಿತಾ ಇದಾರೆ, ಈ ರೀತಿ ಫೀಲ್ ಆಗ್ತಾ ಇತ್ತು. ಇವನು ಭಯ ಪಟ್ಕೊಂಡಿದ್ದಾನೆ. ಅಷ್ಟರಲ್ಲಿ ಅಲ್ಲಿ ನಾಯಿ ಎಲ್ಲ ಬೊಗಳು ಶಬ್ದ ಇವನಿಗೆ ಕ್ಲಿಯರ್ ಆಗಿ ಕೇಳಿಸ್ತಾ ಇತ್ತು. ಸ್ವಲ್ಪ ಮುಂದೆ ನೋಡಿದಾಗ ನಾಯಿಗಳು ನಿಧಾನವಾಗಿ ಇವನ ಕಡೆನೇ ಬರ್ತಾ ಇದೆ. ಇವನು ಭಯ ಪಟ್ಕೊಂಡಿದ್ದ, ಹೊರಗೆ ಹೋದ್ರೆ ಈ ನಾಯಿಗಳ ಕಾಟ, ಅವನು ಏನ್ ಮಾಡ್ಬೇಕು ಅಂತ ಅವನು ಯೋಚನೆ ಮಾಡ್ತಿರ್ಬೇಕಾದ್ರೆ ಇಲ್ಲಿಂದ ನಾನು ನಾಯಿಗಳಿಂದ ಹೇಗಾದ್ರೂ ಮಾಡಿ ತಪ್ಸ್ಕೊಂಡು ಹೋಗ್ಬೋದು, ಆದ್ರೆ ಇಲ್ಲೇ ಇದ್ರೆ ಸಾವು ಗ್ಯಾರಂಟಿ ಅಂತ ಇವನೇನ್ ಮಾಡ್ತಾನೆ, ದೇವ್ರ ಹೆಸರನ್ನ ಜಪ ಮಾಡ್ಕೊಂಡು ಅಲ್ಲಿಂದ ಓಡೋಗೋದಕ್ಕೆ ಟ್ರೈ ಮಾಡ್ತಾನೆ. ಈ ಬಾರಿ ಅವನು ಸಕ್ಸಸ್ ಕೂಡ ಆಗ್ತಾನೆ. ಅಲ್ಲಿಂದ ಓಡಿ ಹೋಗ್ಬೇಕಾದ್ರೆ ನಾಯಿ ಇವನನ್ನು ನೋಡಿ ಏನು ಬೊಗುತ್ತಾ ಇತ್ತು ಅದು ನಿಧಾನವಾಗಿ ಮುಂದೆ ಬರ್ತಾ ಇದೆ. ಇವನು ಏನು ಯೋಚನೆ ಮಾಡ್ತಾ ಇಲ್ಲ, ಇವನು ಪಕ್ಕದಿಂದ ಓಡಿ ಹೋಗ್ತಾನೆ. ಆದ್ರೆ ನಾಯಿ ಇವನನ್ನು ಅಟ್ಟಿಸ್ಕೊಂಡು ಬರ್ತಾ ಇಲ್ಲ. ಆ ನಾಯಿ ಅದೇ ಲಾಡ್ಜ್ ಒಳಗೆ ಒಂದೊಂದೇ ನುಗ್ಗುತ್ತಾ ಇದೆ. ಇವನು ಹಿಂದೆ ತಿರುಗಿ ನೋಡ್ತಾನೆ, ಒಂದು ನಾಯಿ ಒಳಗೆ ಹೋಗ್ತಾ ಇದೆ. ಅಲ್ಲಿ ಹೋಗಿ ಜೋರಾಗಿ ಅಳ್ತಾ ಕಿರಿಸ್ತಾ ಒಂದ್ ರೀತಿ ವಿಚಿತ್ರವಾದ ಧ್ವನಿ ಮಾಡಿ ಆ ನಾಯಿ ಸ್ವಲ್ಪ ಹೊತ್ತಾದ್ಮೇಲೆ ಸೈಲೆಂಟ್ ಆಗ್ತಾ ಇತ್ತು. ಅದೇ ರೀತಿ ಸುಮಾರು ಎರಡು ನಾಯಿಗಳು ಇದೇ ರೀತಿ ಸೈಲೆಂಟ್ ಆದಾಗ ಬಾಕಿ ಉಳಿದಿರೋ ನಾಯಿ ಎಲ್ಲ ಅಲ್ಲಿಂದ ಓಡಿ ಹೋಯ್ತು. ಇವನು ಅಲ್ಲೇ ನೋಡ್ತಾ ಇದ್ದ. ಆಶ್ಚರ್ಯಕರ ದೃಶ್ಯ ನೋಡಿ ಇವನಿಗೆ ತನ್ನ ಕಣ್ಣನ್ನು ನಂಬೋಕಾಗ್ತಾ ಇಲ್ಲ. ಏನಾಗ್ತಾ ಇದೆ ಅಂತ ಇವನಿಗೆ ಯೋಚನೆ ಮಾಡ್ಬೇಕಾದ್ರೆ ಅಚಾನಕ್ ಆಗಿ ಒಂದು ವಿಚಿತ್ರವಾದ ಮಂಜು ಆ ಲಾಡ್ಜ್ ಪೂರ್ತಿ ಆವರಿಸ್ಕೊಂತು. ಇವ್ನು ನೋಡ್ತಾ ಇದ್ದಾನೆ, ಅಲ್ಲೇ ನಿಧಾನವಾಗಿ ಆ ಲಾಡ್ಜ್ ಅಲ್ಲಿಂದ ಮಾಯ ಆಗ್ತಾ ಇದೆ. ಸ್ವಲ್ಪ ಹೊತ್ತಾದ್ಮೇಲೆ ಪೂರ್ತಿಯಾಗಿ ಆ ಲಾಡ್ಜ್ ಮಾಯ ಆಯ್ತು. ಇವನಿಗೆ ಏನೂ ಅರ್ಥ ಆಗ್ಲಿಲ್ಲ ಏನಾಯ್ತು ಅಂತ. ಇವನೇನ್ ಮಾಡ್ತಾನೆ, ಪಕ್ಕದಲ್ಲಿ ನೋಡಿದಾಗ ಇವನ್ ಬೈಕ್ ಅಲ್ಲೇ ನಿಂತಿತ್ತು. ಬೈಕ್ನ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿಂದ ಹೋಗ್ಬೇಕಂತ ಯೋಚನೆ ಮಾಡಿ ವೇಗವಾಗಿ ಓಡಿ ಆ ಬೈಕ್ನ ಸ್ಟಾರ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಇವನು ಹಿಂದೆ ತಂಪಾದ ಗಾಳಿ ಬೀಸ್ತಾ ಇತ್ತು. ಇವನಿಗೆ ಭಯ. ಹಿಂದೆ ತಿರುಗಿ ನೋಡ್ತಾನೆ, ಯಾರೂ ಇರಲಿಲ್ಲ. ಮುಂದೆ ಮಿರರ್ನಲ್ಲಿ ಕೂಡ ಯಾರೂ ಇರಲಿಲ್ಲ. ಇವನೇನ್ ಮಾಡ್ತಾನೆ, ಮತ್ತೆ ಬೈಕ್ನ ಸ್ಟಾರ್ಟ್ ಮಾಡಿ ಅಲ್ಲಿಂದ ಸ್ಪೀಡಾಗಿ ತಗೊಂಡು ಹೋಗ್ತಾನೆ. ಸ್ಪೀಡಾಗಿ ತಗೊಂಡು ಹೋಗಿದ್ದೇ ತಡ, ಯಾರೋ ಇವನು ಹಿಂದೆ ಕೂತ್ಕೊಂಡು ಇವನ್ ತಲೆನೇ ಸವರ್ತಾ ಇದ್ದಾರೆ. ಇವನು ಭಯ ಪಟ್ಕೊಂಡು ಗಾಡಿನ ಅಲ್ಲೇ ಸ್ಟಾಪ್ ಮಾಡಿ ಹಿಂದೆ ತಿರುಗಿ ನೋಡ್ತಾನೆ. ಹಿಂದೆ ಯಾರೂ ಇಲ್ಲ. ಇವನು ಭಯದಿಂದ ಮತ್ತೆ ಕಿಕ್ ಹೊಡೆದು ಮತ್ತೆ ಗಾಡಿನ ಸ್ಟಾರ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಅವಳು ಅಲ್ಲೇ ಮುಂದೆ ನಿಂತಿದ್ದಾಳೆ. ಅವಳ ಕಣ್ಣುಗಳು ಸ್ವಲ್ಪ ಸ್ವಲ್ಪ ಹೊಳಿತಾ ಇತ್ತು. ಇವನನ್ನು ನೋಡಿ ಸ್ಮೈಲ್ ಮಾಡ್ತಾ ಇದ್ದಾಳೆ. ಹಾಗೆ ನಿಧಾನವಾಗಿ ಸ್ಮೈಲ್ ಮಾಡ್ತಾ ಮುಂದೆ ಬರಬೇಕಾದ್ರೆ ಇವನು ಹಾರ್ಟ್ ಬೀಟ್ ತುಂಬ ಜೋರಾಗ್ತಾ ಇತ್ತು. ವಿಚಿತ್ರವಾದ ಗಾಳಿ ಬೀಸ್ತಾ ಇದೆ. ಗಾಳಿಲೆಲ್ಲ ನಾಯಿಗಳು ಬೊಗಳೋ ಶಬ್ದ ಕ್ಲಿಯರ್ ಆಗಿ ಕೇಳಿಸ್ತಾ ಇತ್ತು. ಗಾಳಿಯಲ್ಲಿ ವಿಚಿತ್ರವಾದ ಅಳು ಶಬ್ದ ಬರ್ತಾ ಇತ್ತು. ಇವನಿಗೆ ಏನಾಗ್ತದೆ ಇನ್ನೂ ಅರ್ಥ ಆಗಲಿಲ್ಲ. ಇವನು ಅಲ್ಲಿಂದ ನಿಧಾನವಾಗಿ ಹಿಂದೆ ಹೋಗ್ತಾ ಇದ್ದಾನೆ. ಹಿಂದೆ ಏನು ಹೋದಾಗೆ ಹೋದಾಗೆ ಅವಳು ಹಾಗೆ ಮುಂದೆ ಬರ್ತಾ ಇದ್ದಾಳೆ. ಕಾಲುಗಳು ನೋಡ್ತಾನೆ. ನೋಡಿ ಅವನಿಗೆ ನಿಜಕ್ಕೂ ತುಂಬ ಭಯ ಆಗುತ್ತೆ. ಯಾಕೆಂದರೆ ಕಾಲುಗಳು ಒಂದು ರೀತಿ ವಿಚಿತ್ರವಾಗಿ ಟರ್ನ್ ಆಗಿತ್ತು. ಆದರೆ ಅದು ಗಾಳಿಯಲ್ಲಿ ತೇಲ್ತಾ ಬರ್ತಾ ಇದೆ. ಇವಳು ಕಾಲನ್ನ ಮೂಮೆಂಟ್ ಮಾಡ್ತಾನೆ ಇಲ್ಲ. ಇವಳು ನಿಧಾನವಾಗಿ ಮುಂದೆ ಬರ್ತಾ ಇದ್ದಾಳೆ. ಇವನಿಗೀಗ ಭಯ ಪ್ರಾರಂಭ. ಹಾರ್ಟ್ ಬೀಟ್ ತುಂಬ ಜೋರಾಗ್ತಾ ಇತ್ತು. ಇವನು ಹಿಂದೆ ಹಿಂದೆ ನಡ್ಕೊಂಡು ಹೋಗ್ತಾ ಇದ್ದಾನೆ. ಅವಳು ಕೂಡ ಅದೇ ರೀತಿ ಗಾಳಿಯಲ್ಲಿ ತೇಲ್ತಾ ನಿಧಾನವಾಗಿ ಇವನು ಮುಂದೆ ಬರ್ತಾ ಇದ್ದಾಳೆ. ಇವನಿಗೆ ಭಯ. ಇವನು ಹಿಂದೆ ಹಿಂದೆ ಹೋಗ್ಬೇಕಾದ್ರೆ ಅವಳು ಅಚಾನಕ್ಕಾಗಿ ಇವನ ಕಣ್ಣು ಮುಂದೆ ಬರ್ತಾಳೆ. ಇವನಿಗೆ ಭಯ ಪ್ರಾರಂಭ. ಯಾಕೆಂದ್ರೆ ಇಷ್ಟೊಂದು ಕ್ಲೋಸ್ ಆಗಿ ಅವಳನ್ನ ಇವನು ನೋಡಿದ ಕಣ್ಣುಗಳು ವಿಚಿತ್ರವಾಗಿ ಹೊಳಿತಾ ಇತ್ತು. ಇವನು ಸ್ವಲ್ಪ ನಿಧಾನವಾಗಿ ಬಾಯಿನ ಓಪನ್ ಮಾಡಿದ್ದೆ ತಡ ಇವನು ಅಲ್ಲೇ ಮೂರ್ಛೆ ತಪ್ಪಿ ಕೆಳಗೆ ಬೀಳ್ತಾನೆ. ಯಾಕೆ ಅಂದ್ರೆ ಇವಳು ಸ್ವಲ್ಪ ಬಾಯಿ ಓಪನ್ ಮಾಡಿದಾಳೆ. ಬಾಯಿ ಓಪನ್ ಮಾಡಿದ ತಡ ಒಂದು ರೀತಿ ಪ್ರಾಣಿ ರೀತಿಯ ಹಲ್ಲುಗಳು ಉದ್ದವಾಗಿ ಕ್ರೂರವಾಗಿ ಕಾಣ್ತಾ ಇತ್ತು. ಅವಳು ಸ್ಮೈಲ್ ಮಾಡ್ತಾ ಮುಂದೆ ಬರ್ತಾ ಇದ್ದಾಳೆ. ಕಣ್ಣುಗಳು ವಿಚಿತ್ರವಾಗಿ ಹೊಳಿತಾ ಇತ್ತು. ಒಂದು ಕಣ್ಣೇನಿದೆಯಲ್ಲ ಅದು ನಿಧಾನವಾಗಿ ಕಳಚಿ ಕೆಳಗೆ ಬಿತ್ತು. ಆ ದೃಶ್ಯ ನೋಡಿ ಇವನಿಗೆ ಕೈಕಾಲ ನಡಕ. ಆ ಕಣ್ಣಿಂದ ಕೆಂಪು ನೀರು ಹಂಗೆ ಹರಿತಾ ಇದೆ. ಇವನು ಭಯ ಪಟ್ಕೊಂಡು ಹಿಂದೆ ಹಿಂದೆ ಹೋಗ್ತಾ ಇದ್ದಾನೆ. ಅಷ್ಟರಲ್ಲಿ ಹಿಂದಿಂದ ಯಾವುದೋ ಒಂದು ಗಾಡಿ ಶಬ್ದ ಕೇಳಿಸುತ್ತೆ. ಆ ಗಾಡಿ ಶಬ್ದ ಕೇಳಿಸಿದ್ದೇ ತಡ ಇವನು ಆ ಗಾಡಿ ಕಡೆ ನೋಡ್ತಾನೆ. ಇವಳು ವಿಚಿತ್ರವಾಗಿ ಕಿರ್ಚಾಡ್ತಾ ಕಿರ್ಚಾಡ್ತಾ ಅಲ್ಲೇ ನಿಧಾನವಾಗಿ ಗಾಳಿಯಲ್ಲಿ ಮಾಯ ಆದ್ಲು. ಇವನು ಈ ದೃಶ್ಯ ಎಲ್ಲ ನೋಡಿ ಕಂಟ್ರೋಲ್ ಆಗಲ್ದೆ ಇವನು ಅಲ್ಲೇ ಮೂರ್ಛೆ ತಪ್ಪಿ ಕೆಳಗೆ ಬೀಳ್ತಾನೆ. ಅವರೇನು ಗಾಡಿನಲ್ಲಿ ಬರ್ತಾ ಇದ್ರು. ಇವನ ನೋಡಿ ಅವರು ಗಾಡಿ ಸ್ಟಾಪ್ ಮಾಡಿ ಇವನ ಕಡೆ ಓಡಿ ಓಡಿ ಬರ್ತಾರೆ. ಓಡಿ ಬಂದು ಸ್ವಲ್ಪ ನೀರು ಹಾಕಿ ಇವನನ್ನು ಎಬ್ಬಿಸ್ತಾರೆ. ಎಬ್ಬಿಸಿ ನಡೆದಿರೋ ಘಟನೆ ಎಲ್ಲ ಕೇಳ್ತಾರೆ. ನಡೆದಿರೋ ಘಟನೆ ಇವನು ಕೇಳಿದಾಗ ಇವನು ಎಲ್ಲನೂ ಹೇಳ್ತಾನೆ. ಆಮೇಲೆ ಇವರ ವೇಷಭೂಷಣ ನೋಡಿದಾಗ ಇವನಿಗೆ ಅರ್ಥ ಆಯಿತು, ಇವರು ಯಾವುದೋ ಪವಿತ್ರವಾದ ಕೆಲಸಕ್ಕೆ ಹೊರಟಿದ್ದಾರೆ ಅಂತ. ಕೇಳ್ತಾನೆ, ನೀವು ಯಾರು, ಇಲ್ಲಿ ಯಾಕೆ ಬರ್ತಾ ಇದ್ದೀರ ಅಂತ. ಅವಾಗ ಅವ್ರು ಹೇಳ್ತಾರೆ, ನಾವು ಹೀಗೆ ಬೆಂಗಳೂರಿಂದ ಬರ್ತಾ ಇದ್ದೀವಿ, ನಾವು ಸವದತ್ತಿ ಕ್ಷೇತ್ರಕ್ಕೆ ಹೋಗ್ಬೇಕು, ಅದಕ್ಕೋಸ್ಕರ ನಾವು ಇಲ್ಲಿಂದ ಬರ್ತಾ ಇದ್ವಿ. ಅಷ್ಟರಲ್ಲಿ ನಿಮ್ಮನ್ನ ಇಲ್ಲಿ ಮೂರ್ಛೆ ತಪ್ಪಿ ಬಿದ್ದಿರೋದು ನೋಡಿದ್ವಿ, ಅದಕ್ಕೋಸ್ಕರ ನಿಮ್ಮನ್ನ ಎಬ್ಬಿಸ್ಬೇಕು ಅಂತ ನಾವು ಇಲ್ಲಿ ಬಂದಿದ್ದೀವಿ ಅಂದಾಗ ಇವನು ಅವ್ರ ಕಡೆ ನೋಡಿ ಒಂದು ಧನ್ಯವಾದ ಹೇಳ್ತಾನೆ. ಆಮೇಲೆ ನಡೆದಿರೋ ಘಟನೆ ಎಲ್ಲ ಕೇಳಿದಾಗ ಅವ್ರಿಗೂ ಸ್ವಲ್ಪ ಆಶ್ಚರ್ಯ ಆಯಿತು. ಅವ್ರು ಏನು ಮಾಡ್ತಾರೆ, ಅವ್ರ ಕಡೆ ಇದ್ದಿರುವಂಥ ಒಂದು ದಾರನ ಇವನ ಕೈ ಕಟ್ಟಿ ಒಂದು ಭಸ್ಮ ಅಂದರೆ ಒಂದು ವಿಭೂತಿನ ಇವನ ಮೇಲೆ ಹಾಕಿ, ಇನ್ನು ಮುಂದೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ, ನೀವು ಇಲ್ಲಿಂದ ಹೊರಟೋಗಿ, ಆದರೆ ರಾತ್ರಿ ಹೊತ್ತು ಟ್ರಾವೆಲ್ ಮಾಡಬೇಡಿ ಇನ್ನು ಮುಂದೆ ಅಂತ ಹೇಳಿದಾಗ ಇವನು ಸರಿ ಅಂತ ಏನು ಮಾಡ್ತಾನೆ, ಗಾಡಿನ ಹತ್ತಿ ಮತ್ತೆ ಇವ್ರ ಮನೆಗೆ ಹೋಗ್ತಾನೆ. ಇದೆಲ್ಲ ಆಗೋವರೆಗೂ ಸುಮಾರು ಮೂರು ಗಂಟೆ ಆಗಿತ್ತು.
ಮನೇಲಿ ಇವನು ಯಾವುದೇ ವಿಷಯನೂ ಹೇಳಿಲ್ಲ. ಒಂದಿನ ಎರಡು ದಿನ ಇವನು ಕೆಲ್ಸಕ್ಕೆ ಹೋಗೋದು ಬರೋದು ಮಾಡ್ತಾನೆ. ಆದರೆ ಸಂಜೆ ಆರು ಗಂಟೆ ಆದರೆ ಇವನು ಮನೆಗೆ ಬರೋದಕ್ಕೆ ಫೋರ್ಸ್ ಮಾಡಿ ಇವನು ಮನೆಗೆ ಬರ್ತಾ ಇದ್ದ. ಇವ್ರ ಕಂಪ್ನಿಯಲ್ಲಿ ಯಾರಿಗೂ ಅರ್ಥ ಆಗಲಿಲ್ಲ ಇವನು ಯಾಕೆ ಈ ರೀತಿ ಮಾಡ್ತಾ ಇದ್ದಾನೆ. ಯಾಕೆಂದ್ರೆ ಇವನು ಯಾವುದೇ ಕಾರಣಕ್ಕೂ ಬೇಗ ಹೋಗ್ಬೇಕು ಅಂತ ಇದುವರೆಗೂ ಅವನು ಮಾಡ್ದವನೇ ಅಲ್ಲ. ಆದರೆ ಇತ್ತೀಚೆಗೆ ಒಂದು ಎರಡು ಮೂರು ದಿನ ಆಯಿತು, ಸಂಜೆ ಆರು ಗಂಟೆ ಆದರೆ ಸಾಕು ನಾನು ಮನೆಗೆ ಹೋಗ್ಬೇಕು ಅಂತ ಇವನು ಮನೆಗೆ ಬಂದುಬಿಡ್ತಿದ್ದ. ಕಂಪ್ನಿಯಲ್ಲಿ ಕೇಳ್ತಾರೆ ಏನಾಯಿತು ಅಂತ. ಆವಾಗ ಇವನು ಕಂಪ್ನಿಯಲ್ಲಿ ಹೇಗೆ ಹೇಳಿ ಇವ್ರು ನಂಬ್ತಾರೋ ಇಲ್ವೋ ಅಂತ ನಡೆದಿರೋ ಎಲ್ಲ ಘಟನೆ ಹೇಳ್ತಾನೆ. ಹೇಳಿದಾಗ ಅದರಲ್ಲಿ ಒಬ್ಬ ಕೇಳ್ತಾನೆ, ಹೆಸರು ಏನಂದಿರೋ ಮಾಯಾ ಅಂತ ಅಲ್ವಾ ಅಂತ. ಆ ಹೌದು ಮಾಯಾ. ಆವಾಗ ಇವನು ಹೇಳ್ತಾನೆ, ಸುಮಾರು ಮೂವತ್ತು ವರ್ಷಗಳ ಹಿಂದೆ ಅಲ್ಲಿ ಒಂದು ಸಣ್ಣದಾದ ಲಾಡ್ಜ್ ಇತ್ತು. ಆ ಲಾಡ್ಜಿಗಲ್ಲಿ ಒಂದು ದುರಂತ ಆಗಿತ್ತು. ಆವಾಗಿನಿಂದ ಆ ಲಾಡ್ಜ್ನ ಕ್ಲೋಸ್ ಮಾಡಿದ್ರು. ಆಮೇಲೆ ಕಾಲಕ್ರಮೇಣ ಅದನ್ನು ಪೂರ್ತಿಯಾಗಿ ಡೆಮಾಲಿಷ್ ಮಾಡಿದ್ದಾರೆ ಅಂತ. ಹೌದಾ, ಏನಾಯಿತು ಅಂತ ಕೇಳಿದಾಗ ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಒಂದು ಮೂವತ್ತು ವರ್ಷಗಳ ಹಿಂದೆ ಅದೇ ರಸ್ತೆಯಲ್ಲಿ ಒಬ್ಬಳು ಮಹಿಳೆ ಅಲ್ಲಿ ವೇಟ್ ಮಾಡ್ತಾ ಇದ್ಲು. ಯಾವುದೋ ಕಾರಣಕ್ಕೋಸ್ಕರ ಅವಳು ಅಲ್ಲಿ ನಿಂತಿದ್ಲು ಅನ್ಸುತ್ತೆ. ಅಲ್ಲಿಂದ ಒಬ್ಬ ಶ್ರೀಮಂತ ವ್ಯಕ್ತಿ ಬೈಕ್ ಮೇಲೆ ಹೋಗ್ತಾ ಇದ್ದ. ಬೈಕ್ ಮೇಲೆ ಹೋಗ್ಬೇಕಾದ್ರೆ ಇವಳನ್ನ ಕೇಳ್ತಾನೆ, ಯಾಕೆ ಮೇಡಮ್ ನೀವು ಇಲ್ಲಿ ನಿಂತಿದ್ದೀರಾ ಅಂದಾಗ ಅವಳು ತನ್ನ ಸಮಸ್ಯೆ ಏನು ಹೇಳ್ಕೊಂಡ್ಲು ಅನ್ಸುತ್ತೆ. ಅದಕ್ಕೋಸ್ಕರ ಇವನೇನು ಮಾಡ್ತಾನೆ, ಇಷ್ಟೊತ್ತಲ್ಲಿ ಇಲ್ಲಿ ನಿಂತ್ಕೊಳ್ಳೋದು ಸೇಫ್ ಅಲ್ಲ, ಬನ್ನಿ ನಾನು ನಿಮಗೆ ಡ್ರಾಪ್ ಮಾಡ್ತೀನಿ ಅಂತ ಅವಳನ್ನ ಬೈಕ್ ಮೇಲೆ ಕೂರ್ಸ್ಕೋತಾನಂತೆ. ಕೂರ್ಸ್ಕೊಂಡಾಗ ಇನ್ನು ಅವಳು ಕೂಡ ಭಯ ಪಟ್ಕೊಂಡೆ ಇವನ ಜೊತೆ ಕೂತ್ಕೊಂಡು ಮುಂದೆ ಹೋಗ್ತಾಳೆ. ಮುಂದೆ ಹೋಗ್ಬೇಕಾದ್ರೆ ಇವನು ಬೈಕ್ನ ಸ್ಪೀಡಾಗಿ ಮಾಡಿ ಒಂದು ಲಾಡ್ಜ್ ಕಡೆ ಕರ್ಕೊಂಡು ಹೋಗ್ತಾನೆ. ಇವಳು ಭಯ ಪಟ್ಕೊಂಡು ಇಲ್ಲಿ ಯಾಕೆ ಕರ್ಕೊಂಡ್ ಬಂದಿದ್ರ ಅಂದಾಗ, ಇಲ್ಲ ಇಲ್ಲೇ ನನ್ನ ಫ್ರೆಂಡ್ ಇದ್ದಾನೆ, ಒಂದು ಎರಡು ನಿಮಿಷ ಕೆಲಸ ಇದೆ, ನಾನು ಬರ್ತೀನಿ, ನೀವು ಇಲ್ಲೇ ವೇಟ್ ಮಾಡಿ ಅಂತಾನೆ. ಅವಾಗ ಹ್ಞೂ ಸರಿ ಅಂತ ವೇಟ್ ಮಾಡ್ತಾಳೆ. ವೇಟ್ ಮಾಡಬೇಕಾದ್ರೆ ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅವನು ಕರಿತಾನೆ, ಮೇಡಮ್ ಒಂದು ಎರಡು ನಿಮಿಷ ಒಳಗೆ ಬರ್ತೀರಾ ಅಂತ. ಇವಳು ಭಯದಿಂದಾನೇ ಒಳಗೆ ಹೋಗ್ತಾಳೆ. ಒಳಗೆ ಹೋದ ತಕ್ಷಣ ಒಳಗೆ ಯಾರೂ ಇರಲಿಲ್ಲ. ಆದರೆ ವಿಚಿತ್ರವಾದ ಶಬ್ದಗಳು ಕೇಳಿಸ್ತಾ ಇತ್ತು. ತುಂಬ ಜೋರು ಜೋರಾಗಿ ಯಾರು ಮಾತಾಡ್ತಾ ಇದ್ದಾರೆ, ಎಲ್ಲರೂ ಕುಡ್ದಿದ್ರು ಅಂತ ಸ್ಪಷ್ಟವಾಗಿ ಅನಿಸ್ತಾ ಇತ್ತು. ಇವಳೇನು ಮಾಡ್ತಾಳೆ, ಶಬ್ದ ಎಲ್ಲಿಂದ ಬರ್ತಾ ಇದೆ ಅಂತ ಒಂದು ಗೋಡೆ ಕಡೆ ಕಿವಿ ಹಾಕಿ ಇವಳು ಸ್ವಲ್ಪ ಕೇಳಿಸೋದಕ್ಕೆ ಟ್ರೈ ಮಾಡ್ತಾ ಇದ್ಲು. ಅಷ್ಟರಲ್ಲಿ ಯಾರು ಹಿಂದಿಂದ ನಡ್ಕೊಂಡು ಬರ್ತಿರೋ ಶಬ್ದ ಕೇಳಿಸುತ್ತೆ. ಇವಳು ಭಯ ಪಟ್ಕೊಂಡು ಹಿಂದೆ ತಿರುಗಿ ನೋಡ್ತಾಳೆ. ಇವನೇನು ಮಾಡ್ತಾನೆ, ವಿಚಿತ್ರವಾಗಿ ಅವಳ ಮುಂದೆ ಸ್ಮೈಲ್ ಮಾಡ್ತಾ ಬಂದು ವಿಚಿತ್ರವಾಗಿ ಏನೇನೋ ಮಾತಾಡ್ತಾ ಇದ್ದ. ಇವಳಿಗೆ ತುಂಬ ಅಸಹ್ಯ ಆಯಿತು. ಇವಳೇನು ಮಾಡ್ತಾಳೆ, ಅಲ್ಲಿಂದ ಬೈದು ಅಲ್ಲಿಂದ ಓಡೋದಕ್ಕೆ ಟ್ರೈ ಮಾಡ್ತಾಳೆ. ಅಷ್ಟರಲ್ಲಿ ಇವಳ ಮುಂದೆ ಹಲವಾರು ಜನರು ಬರ್ತಾರೆ. ಇವಳು ಭಯ ಪಟ್ಕೊಂಡು ಅಲ್ಲಿಂದ ಮತ್ತೆ ಓಡಿ ಹೋಗ್ತಾಳೆ. ಓಡಿ ಹೋಗಿದ್ದೆ ತಡ ಯಾರು ಇವಳನ್ನ ಹಿಂದಿಂದ ಬಲವಾಗಿ ಹೊಡೆದಂಗಾಗುತ್ತೆ. ಇವಳು ಅಲ್ಲೇ ಮೂರ್ಛೆ ತಪ್ಪಿ ಕೆಳಗೆ ಬೀಳ್ತಾಳೆ. ಆಮೇಲೆ ಏನಾಯ್ತು ಅಂತ ಯಾರಿಗೂ ಗೊತ್ತಿಲ್ಲ. ಅವಳ ಬಾಡಿ ಕೂಡ ಇದುವರೆಗೂ ಸಿಕ್ಕಿಲ್ಲ. ಅವಳು ಸತ್ತಿದಾಳು ಬದುಕಿದಾಳು ಅಂತ ಇದುವರೆಗೂ ಅದು ಒಂದು ಮಿಸ್ಟ್ರಿ ಆಗಿ ಉಳಿದಿತ್ತು. ಆದರೆ ಪೊಲೀಸರು ಅಲ್ಲಿ ಹುಡುಕ್ಬೇಕು ಅಂತ ಹೋದಾಗ ಅಲ್ಲಿ ಕೇವಲ ಕಾಲಲ್ಲಿರೋ ಚಪ್ಪಲಿ ಮತ್ತೆ ಒಂದು ಬಳೆ ಅಷ್ಟು ಬಿಟ್ಟರೆ ಅಲ್ಲಿ ಮತ್ತೆ ಏನೂ ಸಿಗ್ಲಿಲ್ಲ. ಯಾವುದೇ ಶವನೂ ಸಿಗ್ಲಿಲ್ಲ, ಏನೂ ಸಿಗ್ಲಿಲ್ಲ. ಆದ್ರೆ ಹೇಳ್ತಾರೆ, ಅಲ್ಲಿ ಯಾರು ಅವಳನ್ನ ಕರ್ಕೊಂಡು ಹೋಗಿದ್ರೋ ಅವರು ಕೂಡ ಅದೇ ಲಾಡ್ಜ್ನಲ್ಲಿ ಮಿಸ್ಟೀರಿಯಸ್ ಆಗಿ ತನ್ನ ದೇಹನ ತ್ಯಾಗ ಮಾಡಿದರು. ಅದೇ ರೀತಿ one by one by totally ಅಲ್ಲಿ ನೀನು ನೋಡಿರ್ಬೋದು, ಮೂರಿಂದ ನಾಲ್ಕು ಕ್ಯಾಲೆಂಡರ್ ಅಂತ ಏನು ಹೇಳಿದ್ದು, ಅವರು ಕೂಡ ಪ್ರತಿ ವರ್ಷ ಅಲ್ಲಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹೋಗ್ತಾ ಬಂದರು. ಅದಕ್ಕೋಸ್ಕರ ಆ ಲಾಡ್ಜ್ನ ಪೂರ್ತಿಯಾಗಿ ಕ್ಲೋಸ್ ಮಾಡಿದರು. ಸುಮಾರು ಮೂವತ್ತು ವರ್ಷ ಆದಮೇಲೆ ಅವಳು ಮತ್ತೆ ಕಾಣಿಸ್ಕೊಂಡಿದ್ದಾಳೆ. ನೀನು ಲಿಫ್ಟ್ ಕೊಟ್ಟಿದ್ಯಾ, ಲಿಫ್ಟ್ ಕೊಟ್ಟು ನೀನು ಕೂಡ ಲಾಡ್ಜ್ ಒಳಗೆ ಹೋಗಿದ್ಯಾ, ಆದರೆ ಒಂದು ಕ್ಷಣ ನೀನು ಕೂಡ ಒಂದು ರೀತಿ ಮೈ ಮರೆತಿರೋ ಕಾರಣಕ್ಕೋಸ್ಕರ ನಿನಗೆ ಈ ರೀತಿ ಭಯಾನಕ ಅನುಭವ ಆಯಿತು. ನಿನ್ನನ್ನು ಅವರು ಅದೇ ಕ್ಯಾಟಗರಿನಲ್ಲಿ ನೋಡಿರ್ಬೋದು ಅನಿಸುತ್ತೆ, ಅದಕ್ಕೋಸ್ಕರ ನಿನ್ನ ಜೊತೆ ಈ ರೀತಿ ಆಯಿತು. ಆದರೆ ತಾಯಿ ಎಲ್ಲಮ್ಮನ ಕೃಪೆ ಅನಿಸುತ್ತೆ, ಇವತ್ತು ನೀನು ಜೀವಂತವಾಗಿ ನಮ್ಮ ಮುಂದೆ ಇದೆಯಾ ಅಂತ ಹೇಳಿದಾಗ ಅವನಿಗೆ ಈಗ ಅರ್ಥ ಆಯಿತು ಅವನು ಏನು ಮಿಸ್ಟೇಕ್ ಮಾಡಿದ್ದ ಅಂತ. ಹಾಗಾದರೆ ಅವಳು ತಪ್ಪದ್ರಲ್ಲಿ ಏನೂ ಇರಲಿಲ್ಲ, ಇವನದೇ ತಪ್ಪಾಗಿತ್ತು ಅಥವಾ ಅವಳ ಜೊತೆ ಅಂಥ ದೊಡ್ಡ ಅನ್ಯಾಯ ಆಗಿತ್ತು ಅಂತ ಹೇಳ್ಬೋದು. ಈಗ ಇವನಿಗೆ ಪೂರ್ತಿಯಾಗಿ ವಿಷಯ ಗೊತ್ತಾಗಿತ್ತು. ಆದರೂ ಕೂಡ ಇವನು ರಾತ್ರಿ ಹೊತ್ತು ಹೋಗೋದಕ್ಕೆ ಇವನು ಭಯ ಪಡ್ತಾ ಇದ್ದ. ಒಂದು ದಿನ ರಾತ್ರಿ ಒಂಬತ್ತು ಗಂಟೆಗೆ ಇವನಿಗೆ ಹೋಗುವಂಥ ಪರಿಸ್ಥಿತಿ ಬಂದಿತ್ತು. ಇವತ್ತು ನೀನು ಯಾವುದೇ ಕಾರಣಕ್ಕೂ ಬೇಗ ಹೋಗೋ ಹಾಗಿಲ್ಲ ಅಂತ ಕಂಪ್ನಿ ಸ್ಟ್ರಿಕ್ಟ್ ಆಗಿ ಹೇಳಿದಾಗ ಇವತ್ತು ರಾತ್ರಿ ವಿಧಿ ಇಲ್ಲದೆ ಇವನು ಒಂಬತ್ತು ಗಂಟೆಗೆ ಹೋಗೋದಕ್ಕೆ ರೆಡಿ ಆಗ್ತಾನೆ. ಒಂಬತ್ತು ಗಂಟೆ ಹೋಗಬೇಕು ಅಂತ ಇನ್ನೇನು ಬೈಕ್ ಸ್ಟಾರ್ಟ್ ಮಾಡಿದಾನೆ. ಒಂಬತ್ತುವರೆ ಆದರೂ ಕೂಡ ಬೈಕ್ ಯಾಕೋ ಸ್ಟಾರ್ಟ್ ಆಗ್ತಾನೆ ಇಲ್ಲ. ಇನ್ನು ಹಂಗೋ ಹೆಂಗೋ ಮಾಡಿ ಬೈಕ್ನ ಸ್ಟಾರ್ಟ್ ಮಾಡ್ಕೊಂಡು ಮತ್ತೆ ಹೋಗ್ತಾ ಇದ್ದಾನೆ. ಹೋಗ್ಬೇಕಾದ್ರೆ ಮತ್ತೆ ಅದೇ ಆಕೃತಿ ಇವನ ಕಣ್ಣು ಮುಂದೆ ಕಾಣಿಸುತ್ತೆ. ಇವನಿಗೆ ಈಗ ಭಯ, ಯಾಕೆಂದರೆ ಇವನು ಏನೆಲ್ಲ ನೋಡಿದಾನಂತ. ಅದು ಇವನನ್ನೇ ನೋಡಿ ಸ್ಮೈಲ್ ಮಾಡ್ತಾ ಇತ್ತು. ಅಚಾನಕ ಇವನು ಗಾಡಿನ ಸ್ಪೀಡ್ ಹೋಗಿ ಓಡಿಸ್ಬೇಕು ಅಂತಾನೆ, ಆದರೆ ಗಾಡಿ ಆಟೋಮೆಟಿಕ್ ಆಗಿ ಸ್ಟಾಪ್ ಆಯಿತು. ಅವನು ಪಕ್ಕಾನೇ ನಿಲ್ಲಿಸಿದ. ಇವನೇನು ಮಾಡ್ತಾನೆ, ಕೈ ಮುಗಿತಾನೆ. ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೊಂಡು, ನನ್ನಿಂದ ತಪ್ಪಾಗಿದೆ ಕ್ಷಮಿಸು, ನಾನು ಆ ರೀತಿ ಅಲ್ಲ ಅಂತ ರಿಕ್ವೆಸ್ಟ್ ಮಾಡ್ಕೋತಾನೆ. ನಿನ್ನ ಬಗ್ಗೆ ಎಲ್ಲಾನು ಗೊತ್ತಾಗಿದೆ ಅಂತ ಎಷ್ಟೋ ಫೀಲ್ ಮಾಡ್ಕೋತಾನೆ. ಆದರೆ ಯಾಕೋ ಏನೋ ಗೊತ್ತಿಲ್ಲ, ಅದು ಇವನನ್ನೇ ನೋಡ್ತಾ ಒಂದು ರೀತಿ ವಿಚಿತ್ರವಾಗಿ ಸ್ಮೈಲ್ ಮಾಡ್ತಾ ಮುಖದಲ್ಲಿ ಯಾವುದೋ ಒಂದು ರೀತಿ ಎಮೋಷ್ನಲ್ ಇತ್ತು. ಇವನನ್ನೇ ನೋಡ್ತಾ ಸುಮ್ಮನೆ ನಿಂತ್ಕೊಳ್ಳುತ್ತೆ. ಇವಾಗ ಇವನು ಬೈಕ್ ಕೂಡ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗಿದ್ದೆ ತಡ ಇವನು ಗಾಡಿನ ಸ್ಪೀಡಾಗಿ ತೊಗೊಂಡು ಹೋಗ್ತಾನೆ. ಮಾರನೇ ದಿನ ರಾತ್ರಿ ಒಂಬತ್ತು ಗಂಟೆಗೆ ಈಗ ಇವನಿಗೆ ಯಾವ ಆಕೃತಿನೂ ಕಾಣಿಸೋದಿಲ್ಲ. ಒಂದು ದಿನ ಹುಣ್ಣಿಮೆ ರಾತ್ರಿನೇ ಇವನಿಗೆ ಮತ್ತೆ ಕೋ ಇನ್ಸಿಡೆನ್ಸ್ ಅನ್ನೋ ರೀತಿ ರಾತ್ರಿ ಹನ್ನೆರಡು ಗಂಟೆಗೆ ಮನೆ ಹೋಗುವಂಥ ಪ್ರಸಂಗ ಬಂತು. ಇವನು ರಾತ್ರಿ ಹನ್ನೆರಡು ಗಂಟೆಗೆ ಭಯದಿಂದಾನೇ ಗಾಡಿ ತಗೊಂಡು ಮುಂದೆ ಹೋಗ್ತಾ ಇದ್ದಾನೆ. ಆಶ್ಚರ್ಯ ಅಂದರೆ ಇವನಿಗೆ ಯಾವ ಆಕೃತಿನೂ ಕಾಣಿಸ್ಲಿಲ್ಲ. ಇದೇ ರೀತಿ ಇವನಿಗೆ ಸುಮಾರು ಎರಡರಿಂದ ಮೂರು ವರ್ಷ ಅಲ್ಲೇ ಇವನು ವರ್ಕ್ ಮಾಡ್ತಾ ಇದ್ದ. ಆದರೆ ಯಾವುದೇ ಆಕೃತಿ ಇಲ್ಲ, ಏನೂ ಇಲ್ಲ. ಈ ಘಟನೆ ನಡೆದು ಸುಮಾರು ಇಪ್ಪತ್ತು ವರ್ಷ ಆಯಿತು. ಮತ್ತೆ ಇವನಿಗೆ ಈ ರೀತಿ ಯಾವುದೇ ರೀತಿಯ ಎಕ್ಸ್ಪೀರಿಯನ್ಸ್ ಆಗಲಿಲ್ಲ. ಆದರೆ ಸುಮಾರು ಎರಡು ತಿಂಗಳ ಆದಮೇಲೆ ಇವನಿಗೆ ಒಂದು ನ್ಯೂಸ್ ಬರುತ್ತೆ. ನ್ಯೂಸ್ ಏನಂದರೆ, ಅದೇ ಜಾಗದಲ್ಲಿ, ಅದೇ ಲಾಡ್ಜ್ ಇರುವಂಥ ಸ್ಥಳದಲ್ಲಿ ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದ ಕ್ರೂರವಾದ ಅವಸ್ಥೆಯಲ್ಲಿ. ಇದು ನೋಡಿ ಇವನಿಗೆ ಶಾಕ್ ಆಯಿತು. ಮತ್ತೆ ಸ್ಟಾರ್ಟ್ ಆಯ್ತಾ ಅಂತ ಇವನು ಮತ್ತೆ ಅದೇ ರಸ್ತೆಯಿಂದ ಬರ್ತಾ ಇದ್ದಾನೆ. ಆದರೆ ಇವನ ಜೊತೆ ಯಾವುದೇ ಘಟನೆ ಆಗ್ತಾನೇ ಇಲ್ಲ. ಆದರೆ ಪ್ರತಿ ವರ್ಷಕ್ಕೂ ಯಾರಾದರೂ ಆ ಜಾಗದಲ್ಲಿ ಹೋಗ್ತಾನೆ ಇದ್ರು. ಇವನು ಡೈಲಿ ಅದೇ ರೂಟ್ನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾನೆ. ಆದರೆ ಇವನಿಗೆ ಯಾವುದೇ ಪ್ರಾಬ್ಲಮ್ ಆಗಿಲ್ಲ. ಆದರೆ ಸಾಕಷ್ಟು ಜನರು ಅಲ್ಲಿ ಹೋಗ್ತಾನೆ ಇದ್ರು. ಯಾಕೆ ಅಂತ ಇವನಿಗೆ ಅರ್ಥನೇ ಆಗಲಿಲ್ಲ. ಸ್ವಲ್ಪ ದಿನ ಆದಮೇಲೆ ಅಲ್ಲಿ ಒಂದು ಬೋರ್ಡ್ ಹಾಕಿದ್ರು, ಅಪಘಾತ ವಲಯ ಅಂತ. ಪಕ್ಕದಲ್ಲಿ ಒಂದು ಚಿಕ್ಕದಾದ ಒಂದು ದೇವಸ್ಥಾನ ಇದೆ. ಯಾವಾಗ ಆ ದೇವಸ್ಥಾನ ಕಟ್ಟಿದ್ರು ಅವಾಗಿಂದ ಅಲ್ಲಿ ಯಾವುದೇ ರೀತಿ ಆ್ಯಕ್ಟಿವಿಟಿ ಆಗ್ತಾನೇ ಇಲ್ಲ.
ಸೊ ಈಗೆಲ್ಲ ನಾರ್ಮಲ್ ಆಗಿದೆ ಅಂತ ಹೇಳ್ಬೋದು. ಸ್ನೇಹಿತರೆ, ಕತೆ ಅಂತೂ ಇಲ್ಲಿಗೆ ಮುಗಿತು. ಕತೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಕತೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ಡಿಫ್ರೆಂಟ್ ಆದ ಭಯಾನಕ ಕತೆಗಳು ನಿಮ್ಮ ಮುಂದೆ ತರ್ತಾನೆ ಇರ್ತೀನಿ. ಸಿಗೋಣ ಮತ್ತೊಂದು ಹೊಸ ಕತೆ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ ರಾಧೇ ಕೃಷ್ಣ.